ನಮಸ್ಕಾರ ವೀಕ್ಷಕರೇ, ಚರ್ಚಾ ಸಮಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಇಂದಿನ ಚರ್ಚಾ ಸಮಯದ ವಿಷಯ ಅಭಿವೃದ್ಧಿ ಕಾರ್ಯಗಳ ಕುಂಠಿತ. ಹೌದು, ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳ ಕುಂಠಿತ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಇದೀಗ ಎದುರಾಗಿದೆ. ಅನೇಕ ದಿನಗಳಿಂದಲೂ ಕೂಡ ಖುದ್ದು ಕಾಂಗ್ರೆಸ್ನ ಕೆಲ ಶಾಸಕರು ಕೂಡ ಈ ವಿಚಾರವನ್ನ ಬಹಿರಂಗವಾಗಿ ಹೊರಹಾಕಿದ್ರು. ಗ್ಯಾರಂಟಿ ಯೋಜನೆಗಳಿಂದಲೂ ಕೂಡ ಅಭಿವೃದ್ಧಿ ಕಾರ್ಯಗಳಿಗೆ ಹೊಡೆತ ಆಗ್ತಾ ಇದೆ, ರಾಜ್ಯದ ಬೊಕ್ಕಸದಲ್ಲಿ ಹಣದ ವಿನಿಯೋಗ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನೇಕ ಆರೋಪಗಳು ಕೂಡ ಇದೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಚರ್ಚೆಯನ್ನು ಆರಂಭ ಮಾಡೋಣ. ನನ್ನ ಜೊತೆಗೆ ಅತಿಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮೊದಲನೇದಾಗಿ ಬಿಜೆಪಿ ಪಕ್ಷದ ವಕ್ತಾರರಾದಂತಹ ಪ್ರಶಾಂತ್ ಜಿ ಎಸ್ ಅವರಿದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಕಾಂಗ್ರೆಸ್ ಪಕ್ಷದ ವಕ್ತಾರರಾದಂತಹ ನಂದನ್ ಕಶ್ಯಪ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತ್ ಅವರೇ, ಮೊದಲನೇದಾಗಿ ಸರ್ವೇ ಸಾಮಾನ್ಯವಾಗಿ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು ನಿಮ್ಮದೇ ಪಕ್ಷದ ವಿಜೇಂದ್ರ ಅವರು ಕೂಡ ಇತ್ತೀಚೆಗೆ ಹೇಳಿದ್ರು, ಆ ವಿಧಾನಸಭೆ ನಡೀತಾ ಇದೆ, ಅಂದ್ರೆ ಅಧಿವೇಶನ ನಡೀತಾ ಇದೆ, ಇಲ್ಲೂ ಕೂಡ ಈ ವಿಚಾರಗಳು ಪ್ರತಿಧ್ವನಿಸ್ತಾ ಇದೆ. ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತಾ ಇದೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಅಂದ್ರೆ ನಿಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ದಾಗಿನ ಅಭಿವೃದ್ಧಿ ಯೋಜನೆಗೂ ಈಗ ಇವಾಗಿರುವಂತಹ ಅಭಿವೃದ್ಧಿ ಯೋಜನೆಗೂ ಏನು ವ್ಯತ್ಯಾಸ, ಯಾವುದ್ರಲ್ಲಿ ಕುಂಠಿತ ಆಗ್ತಾ ಇದೆ, ಏನ್ ಹೇಳ್ತೀರಿ ಮೊದಲನೇದಾಗಿ?
ಸಿ ಅಭಿವೃದ್ಧಿ ಈ ಹದಿನೆಂಟು ತಿಂಗಳಲ್ಲಿ ಏನು ನಡೆದಿದೆ ಅಂತ ನೋಡಿದ್ರೆ ನೀವು, ಇವ್ರ ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡಬೇಕು, ಮೀಸಲಿಟ್ಟಿದ್ದೀವಿ ಅಂತ ಹೇಳೋದು ಬಿಟ್ಟು ಯಾವುದೇ ಒಂದು ಪಬ್ಲಿಕ್ ಪ್ರಾಜೆಕ್ಟೂ ಆಗಿಲ್ಲ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ಇವಾಗ ಹೊಸದಾಗಿ ಡಿ ಪಿ ಆರ್ ಮಾಡಿಸ್ತಾ ಇದ್ದೀವಿ ಟನಲ್ ರೋಡ್ಗೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಗುಂಡಿಗಳಿದೆ, ಅದನ್ನು ಮುಚ್ಚಕ್ಕೆ ಏನು ಯಾವ್ದು ಮಾಡಿದ್ದಾರೆ ಅದ್ರ ಬಗ್ಗೆ ಏನು ಗಮನ ತೊಗೊಂಡಿಲ್ಲ. ಇನ್ನೊಂದು, ಸಿದ್ದರಾಮಯ್ಯ ನಾವು ಹದಿನಾಲ್ಕು ಬಜೆಟ್ ಮಂಡಿಸಿದ್ದೀನಿ, ಹದಿನೈದು ಬಜೆಟ್ ಮಂಡಿಸಿದ್ದೀನಿ, ನನಗಿಂತ ಅವ್ರಿಗಿಂತ ಯಾರೂ ಬಜೆಟಲ್ಲಿ ಪರಿಗಣನೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಅವ್ರು ಮಂಡನೆ ಮಾಡಿರೋ ಬಜೆಟ್ ಏನು, ರೆವೆನ್ಯೂ ಡೆಫಿಸಿಟ್ ಬಜೆಟ್ ಇಪ್ಪತ್ತೇಳುವರೆ ಸಾವಿರ ಕೋಟಿ ರೆವೆನ್ಯೂ ಡೆಫಿಸಿಟ್ ಬಜೆಟ್ ಮಂಡನೆ ಮಾಡಿರೋದು. ಅದೇ ಬಸವರಾಜ ಬೊಮ್ಮಾಯಿ ಅವರು ಲಾಸ್ಟ್ ಬಜೆಟ್ ಪ್ರೆಸೆಂಟ್ ಮಾಡಿದಾಗ ನಾನೂರೈವತ್ತು ಕೋಟಿ ಮೇಲೆ ಸರ್ಪ್ಲಸ್ ಬಜೆಟ್ ಇತ್ತದು. ಅಂದರೆ ಈ ಎರಡು ವರ್ಷಗಳ ಈ ಹದಿನೆಂಟು ತಿಂಗಳಲ್ಲಿ ಸಿದ್ದರಾಮಯ್ಯ ಫಸ್ಟ್ ಬಂದ ತಕ್ಷಣ ಒಂದು ಬಜೆಟ್ ಮಂಡನೆ ಮಾಡಿದ್ರು, ತಿರ್ಗಾ ಫೆಬ್ರವರಿಗೆ ಒಂದು ಮಾಡಿದ್ರು. ಯಾವುದೇ ಒಂದು ಸ್ಟೇಜಲ್ಲೂ ಇವ್ರಿಗೆ ಸ್ಟೇಟ್ಗೆ ಓನ್ ಟ್ಯಾಕ್ಸ್ ಅಂತ ಅದು ಅದು ಕೂಡ ಬರ್ತಾ ಇಲ್ಲ. ಯಾಕಂದ್ರೆ ಇವ್ರು ಏನು ಬಜೆಟ್ ಮಾಡಿದ್ರಲ್ಲ ಅದಕ್ಕಿಂತ ಸಾವಿರಾರು ಕೋಟಿ ಕಡಿಮೆ ಬಂದಿದೆ. ಎಷ್ಟು ಬರುತ್ತೆ ಅದಕ್ಕೆ ಅದಕ್ಕಿಂತ ಹದಿನಾಲ್ಕು ಸಾವಿರ ಕೋಟಿ ಕಡಿಮೆ ತೊಗೊಂಡಿದ್ದಾರೆ. ಅದು ಬಿಟ್ಟು ಕರೆಂಟ್ ಇಯರಲ್ಲಿ ಇದನ್ನ ಹದಿನೆಂಟು ಸಾವಿರ ಕೋಟಿ ಎಕ್ಸ್ಟ್ರಾ ತೊಗೊಂತೀವಿ ಅಂತ ಒಂದು, ಅಂದ್ರೆ ಏನು ಹದಿನೆಂಟು ಸಾವಿರ ಕೋಟಿ ನಿಮ್ಗೆ ಟ್ಯಾಕ್ಸ್ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರೆ ಎಲ್ಲಿಂದ ಬರುತ್ತೆ? ಈಗ ಆಲ್ರೆಡಿ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದೀರಾ, ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಮೇಲೆ ಸ್ಟೇಟ್ ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದೀರಾ, ಬಡವರು ಹೋಗೋ ಹಾಸ್ಪಿಟ್ಲಲ್ಲಿ ಒ ಪಿ ಡಿ ಚಾರ್ಜಸ್ಸಿಂದಾನು ನೀವು ಚಾರ್ಜಸ್ ತೊಗೊತಾ ಇದ್ದೀರಾ. ಎಲ್ಲೂ ನೀವು ಇದು ಕೊಡ, ಒಂದು ಕಡೆ ಫ್ರೀ ಅಂತ ಹೇಳೋದು, ಇನ್ನೊಂದು ಕಡೆ ಬಡವರಿಗೆ ಮೋಸ ಮಾಡಿ ದುಡ್ಡು ಲೂಟಿ ಮಾಡೋದು. ಸೊ ಹಾಗಾಗಿ ಯಾವುದೇ ಒಂದು ನೀವು ಬೆಂಗಳೂರು ಇವತ್ತಿರೋ ವರ್ಲ್ಡ್ ಕ್ಲಾಸ್ ಸಿಟಿ ಅಂತ ಏನು ಹೇಳ್ತೀವಿ, ಇವತ್ತಿಗೆ ನೀವು ನೋಡಿದ್ರೆ ಒಂದು ಮಳೆ ಬಂದಾಗಿರ್ಬೋದು, ಆ ಟ್ರಾಫಿಕ್ ಜಾಮ್ಗಳಿರ್ಬೋದು, ಅದ್ರ ಕಡೆ ಯಾವುದೇ ಒಂದು ಗಮನನೂ ಇಲ್ಲ. ಯಾವುದೇ ಒಂದು ಅವರು ಮಿನಿಸ್ಟ್ರು ಉಪಮುಖ್ಯಮಂತ್ರಿಗಳು ಅವ್ರ ಪರ್ಸನಲ್ ಪ್ರಾಜೆಕ್ಟ್ ಇದು ಟನಲ್ ರೋಡ್ ಮಾಡಬೇಕು ಅಂತ ಡಿ ಪಿ ಆರ್ ಮೂರು ತಿಂಗಳಲ್ಲಿ ಬಂದಿದೆ. ಸಾವಿರಾರು ಗುಂಡಿಗಳು ಹದಿನೆಂಟು ತಿಂಗಳಿಂದ ಮುಚ್ಚಿಲ್ಲ.
ಹಾ
ಸೊ ಹಾಗಾಗಿ ಅಭಿವೃದ್ಧಿ ಅಂತ ಹೇಳಿದಾಗ ನೀವು ಕಣ್ಣು ಕಾಣಿಸ್ಬೇಕು. ಅಭಿವೃದ್ಧಿ ಅಂತ ಹೇಳಿದಾಗ ಕಣ್ಣು ಕಾಣಿಸ್ದಿರೋ ಥರ ಅಭಿವೃದ್ಧಿ ಆದರೆ ಅದು ಜನ ಒಪ್ಪಲ್ಲ.
ಆಯ್ತು, ಮಾತಾಡ್ ಮಾತಾಡ್ತೀನಿ. ಇದೇ ಇದೇ ಪ್ರಶ್ನೆಗೆ ಉತ್ತರವನ್ನ ಪಡೆದುಕೊಳ್ಳೋ ಪ್ರಯತ್ನ ನಂದನ್ ಕಶ್ಯಪ್ ಅವರಿಂದ. ಅಭಿವೃದ್ಧಿ ಯೋಜನೆಗಳು ಆಗಿಲ್ಲ ಆಗಿಲ್ಲ ಅಂತ ಪ್ರಾರಂಭದಿಂದಲೂ ಕೂಡ ಬಿಜೆಪಿ ವಾಗ್ದಾಳಿಯನ್ನು ನಡೆಸ್ಕೊಂಡು ಬಂದಿದೆ. ಹಾಗಾದ್ರೆ ಇದೆಲ್ಲದಕ್ಕೂ ಕಾರಣ ಗ್ಯಾರಂಟಿ ಯೋಜನೆಗಳ ಅನ್ನೋ ಪ್ರಶ್ನೆ ಸಹಜವಾಗಿ ಬಂದೇ ಬರುತ್ತೆ. ಯಾಕಂತಂದ್ರೆ ಅಲ್ಲಿ ಅರವತ್ತೈದು ಸಾವಿರ ಕೋಟಿ ಮೀಸಲು ಇಡಲೇಬೇಕಾಗತ್ತೆ. ಅತಿ ಹೆಚ್ಚು ಪಾಲು ಆ ಕಡೆ ಹೋಗೋದ್ರಿಂದ ಬೇರೆ ಬೇರೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ಆರೋಪ ಜನಸಾಮಾನ್ಯರಿಂದಲೂ ಕೇಳಿ ಬಂದಿದೆ. ನಿಮ್ಮದೇ ಪಕ್ಷದ ಶಾಸಕರು ಕೂಡ ಕೆಲವೊಂದು ಬಾರಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳ್ತೀರಿ?
ನೋಡಿ, ಗ್ಯಾರಂಟಿ ಯೋಜನೆಯು ಒಂದು ಅಭಿವೃದ್ಧಿ, ಅದು ಒಂದು ಅಭಿವೃದ್ಧಿಯ ಭಾಗ. ಮಾನವ ಸಂಪನ್ಮೂಲಗಳನ್ನ ಅಭಿವೃದ್ಧಿಪಡಿಸೋಕ್ಕೆ ನಾವು ಜನರಿಗೆ ನೇರವಾದ ಡಿ ಬಿ ಟಿಗಳನ್ನ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಬೆಲೆ ಬೆಲೆಗೆ ಬೆಲೆ ಏರಿಕೆಯಿಂದ ತತ್ತರಿಸೋಗಿದ್ದಾರೆ ಜನರು. ಅದನ್ನು ಕಡಿವಾಣ ಹಾಕಲು ಇದು ಒಂದು ಯೋಜನೆಯ ಮೂಲಕ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಐವತ್ತೈದು ಸಾವಿರ ಕೋಟಿ ಅದಕ್ಕೆ ಆದ ನಾವು ಬಡ್ಜೆಟನ್ನು ಮೀಸಲಿಟ್ಟಿದ್ದೀವಿ. Three point ten lakhs crore ಬಡ್ಜೆಟಲ್ಲಿ ಅದ್ರದ್ದು ಒಂದು ಪಾರ್ಟ್ ಮಾಡಿಟ್ಟಿದ್ದೀವಿ. Coming back to the subject, ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಕಳೆದ ಸರ್ಕಾರ ಅವಧಿಯಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. K S R T C, B M T C north west ಕರ್ನಾಟಕಕ್ಕೆ ಒಂದು ಬಸ್ಸು ಕೂಡ ಆ್ಯಡ್ ಆಗಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮೂರು ಸಾವಿರ ಬಸ್ನ ಆ್ಯಡ್ ಮಾಡಿದ್ದೀವಿ. ಮೂರು ಸಾವಿರ ಬಸ್ನ ಆ್ಯಡ್ ಮಾಡಿದ್ದೀವಿ. ಎರಡನೇ ಪಾಯಿಂಟು, ಇದೇ ಸ್ಕ್ಯಾನಿಯಾ ವಾಲ್ವೋ ಬಸ್ಗಳನ್ನ ಆ್ಯಡೇ ಮಾಡಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಐವತ್ತೈದು ಬಸ್ಗಳನ್ನ ಆ್ಯಡ್ ಮಾಡಿದ್ದೀವಿ. ಸೆಕೆಂಡು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಆಮೂಲಾಗ್ರಹ ಬದಲಾವಣೆ ನಮ್ಮ ಸರ್ಕಾರ ತಂದಿದೆ. ಆಮೂಲಾಗ್ರಹ ಬದಲಾವಣೆ ಕಳೆದ ಸರ್ಕಾರ ಅವಧಿಯಲ್ಲಿ ನಾವು ಹದಿನೆಂಟು ಸಾವಿರ ಪೆಂಡಿಂಗ್ ಕೇಸ್ಗಳು ಎ ಸಿ ತಹಸೀಲ್ದಾರ್ ಕೋರ್ಟ್ಗಳಲ್ಲಿ ಇತ್ತು. ಆ ಆ ಕೇಸ್ಗಳನ್ನ ನಾವು ಇವತ್ತು ಆರುನೂರು ಐನೂರಕ್ಕೆ ತಂದು ನಿಲ್ಲಿಸಿದ್ದೀವಿ. ರೈತರು, ಜನಸಾಮಾನ್ಯರು ನಿತ್ಯ ಹೋಗಿ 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 ಕೋರ್ಟು ಕಚೇರಿ ನಿಂತ್ಕೊಂಡು ಅವ್ರ ಕೆಲಸಗಳಾಗ್ತಿರ್ಲಿಲ್ಲ. ಇದು ಒಂದು ಅಭಿವೃದ್ಧಿ. ಕಮಿಂಗ್ ಬ್ಯಾಕ್ ಟು the ಅಭಿವೃದ್ಧಿ ಆಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ ಅಂತಾರಲ್ಲ, ಮೊನ್ನೆ ಕ್ಯಾಬಿನೆಟ್ಟಲ್ಲಿ ಕೂಡ, ಮೊನ್ನೆ ಕಳೆದ ಗುರುವಾರ ನಡೆದ ಕ್ಯಾಬಿನೆಟ್ಟಲ್ಲಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಕೋಟಿ ಅನುದಾನವನ್ನು ಕ್ಯಾಬಿನೆಟ್ ಅಪ್ರೂವಲ್ ಮಾಡಿ ಬೆಂಗಳೂರು ಅಭಿವೃದ್ಧಿಗೆ ಓನ್ಲಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಐನೂರು ಕೋಟಿ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯ ಕಾಲೇಜುಗಳನ್ನ ಅಭಿವೃದ್ಧಿ ಮಾಡೋಕ್ಕೆ ನಮಗೆ ಎರಡೂವರೆ ಸಾವಿರ ಕೋಟಿ ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಮಾಡೋಕ್ಕೆ ನಾವು.
ಓಕೆ, ಆಯ್ತು ಆಯ್ತು. ಇದ್ರ ಜೊತೆಗೆ ನಂದನ್ ಕಶ್ಯಪ್ ಅವರೇ, ಅಭಿವೃದ್ಧಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಅಭಿವೃದ್ಧಿ ಯೋಜನೆಗಳು ಅಂತ ಮಾತನಾಡಬೇಕಾಗುತ್ತೆ. ಅಭಿವೃದ್ಧಿ ಯೋಜನೆಗಳು ಯಾವಾಗ ಒಂದು ರಸ್ತೆ ಅಥವಾ ಆಸ್ಪತ್ರೆ, ಅದರ ಜೊತೆಗೆ ಆರೋಗ್ಯ ಆಗಿರಬಹುದು, ವಿದ್ಯಾಭ್ಯಾಸ ಆಗಿರಬಹುದು, ಮೂಲಭೂತ ಸೌಕರ್ಯ ಆಗಿರಬಹುದು, ಕಟ್ಟಡಗಳ ನಿರ್ಮಾಣ ಆಗಿರಬಹುದು, ಇದೆಲ್ಲವೂ ಮಾಡಿದಾಗ ಅದರಿಂದ ವಾಪಸ್ ಸರ್ಕಾರದ ಬೊಕ್ಕಸಕ್ಕೂ ಕೂಡ ದುಡ್ಡು ಬರುತ್ತೆ, ಅದರಿಂದ ಅಭಿವೃದ್ಧಿ ಕಾರ್ಯಗಳಾಗತ್ತೆ ಅಂತ.
ನೀವು ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಿಲ್ಲ ಅಂತ ಒಂದು ಹೇಳ್ತಾ ಇದ್ದೀರಾ. ನಮ್ಮ ಸರ್ಕಾರ ಬಂದ ಮೇಲೆ, ಕಳೆದ ಸರ್ಕಾರದಲ್ಲಿ ಕಳೆದ ಹದಿಮೂರರಿಂದ ಹದಿನೆಂಟು ಸರ್ಕಾರದಲ್ಲಿ ನೀವು ಪ್ರತಿ ವರ್ಷ ಹತ್ತು ಹತ್ತು ಸಾವಿರ ಕೋಟಿ ಇರಿಗೇಷನ್ ಪ್ರಾಜೆಕ್ಟ್ಗೆ ಇಟ್ಟಿದ್ವಿ. ಅದರ ಪೂರಕವಾಗಿ ನಾವು ಎತ್ತಿನೊಳೆ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿದ್ದು. ಎಪ್ಪತ್ತು ಸಾವಿರ ಕೋಟಿ ಅನುದಾನ ಇಟ್ಟು ಎತ್ತಿನೊಳೆ ಎಂಟು ಜಿಲ್ಲೆಗೆ ನಾವು ಸಕಲೇಶ್ಪುರದ ಇಂದ ನೀರು ಬೆಂಗಳೂರಿಗೆ ಪಂಪ್ ಮಾಡ್ತಾ ಇದೀವಿ. ಆ ಯೋಜನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ. ಆ ಯೋಜನೆ ಮೂಲಕನೇ ನಾವು ಎಪ್ಪತ್ತು ಸಾವಿರ ಕೋಟಿ ಅನುದಾನ ತಗೊಂಡು ನಾವು ಬೆಂಗಳೂರು ಮತ್ತು ಇತರ ಜಿಲ್ಲೆಗಳಿಗೆ ನೀರು ಕೊಡ್ತೀವಿ. ಅದೇ ಅಭಿವೃದ್ಧಿ ಅಲ್ವಾ? ನಮ್ಮ ಸರ್ಕಾರನೇ ಬಂದು ಇನಾಗ್ರೇಟ್ ಮಾಡ್ತು. ಕ ಏನಪ್ಪ ಗೌರಿ ಹಬ್ಬದ ದಿವಸ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಕಲೇಶ್ಪುರಕ್ಕೆ ಹೋಗಿ ಫೇಸ್ ಒನ್ ಎತ್ತಿನ ಹೊಳೆ ಪ್ರಾಜೆಕ್ಟ್ನ ಲಾಂಚ್ ಮಾಡೋದು, ಅದು ಅಭಿವೃದ್ಧಿ ಅಲ್ವಾ? ಹಾಂ, ಅದು ಅಭಿವೃದ್ಧಿ ಅಲ್ವಾ? ಇವತ್ತು ನಾವು ನಾವು ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ವಿ, ನಾವು ಬೆಂಗಳೂರು ಏನಪ್ಪ ಟನಲ್ ರೋಡ್ ಮಾಡ್ತೀವಿ, ಹೆಬ್ಬಾಳ್ ಟು ಮೇಕ್ರೀಸ್ ಇದು ಏನಪ್ಪ ಕಾರ್ಪೊರೇಷನ್ ಅಂತ. ಕಳೆದ ಸರ್ಕಾರ ಅವಧಿಯಲ್ಲೂ ನಾವು ಒಂದು elevated flyover Hebbal to Chalukya Basaveshwara circle ಮಾಡ್ತೀವಿ ಅಂತ ಹೇಳಿದ್ವಿ. ಇದೇ ಪ್ರತಿಪಕ್ಷಗಳು ಬಿ ಜೆ ಪಿಯವರು ಅದಕ್ಕೆ ಇದು ಅಡ್ಗಾಲ್ ಹಾಕಿದ್ರು, ಅವರು ಅಭಿವೃದ್ಧಿ ವಿರುದ್ಧ ಅಡ್ಗಾಲ್ ಹಾಕಿದ್ರು.
ಆಯ್ತು, ಮಾತಾಡ್ತೀನಿ ಪ್ರಶಾಂತ್ ಅವರೇ. ಅಭಿವೃದ್ಧಿ ಯೋಜನೆಗಳು ಅಂತ ನಾವು ಮಾತಾಡ್ತಾ ಇದ್ದೀವಿ, ಜನರಲೈಸ್ಡ್ ಆಗಿ ಮಾತನಾಡೋದಕ್ಕಿಂತಲೂ ಹೆಚ್ಚಾಗಿ ಒಂದು ರಾಜ್ಯದ ಅಭಿವೃದ್ಧಿ ಯೋಜನೆಗಳು, ಅನೇಕ ಯೋಜನೆಗಳು ಬಂದೇ ಬರುತ್ತೆ ಅದರಲ್ಲಿ, ಆಯ್ತಾ? ಅನೇಕ ಮೂಲಭೂತ ಸೌಕರ್ಯಗಳಿಂದ ಒದಗಿಸೋದ್ರಿಂದ ಹಿಡಿದು, ಆಯ್ತಾ, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಅದರಲ್ಲೂ ಅಭಿವೃದ್ಧಿ ಆಗ್ತಾ ಇದೆ ಅಂತ. ಆದ್ರೆ ಒಂದು ರಾಜ್ಯದ ಅಭಿವೃದ್ಧಿ ಆಗಬೇಕು ಅಂದ್ರೆ ಯಾವ ತರದ ಯೋಜನೆಗಳು, ಯಾವುದನ್ನ ನೀವು ಅಭಿವೃದ್ಧಿ ಯೋಜನೆಗಳು ಅನ್ನೋದನ್ನ ನೀವು ಪರಿಗಣಿಸ್ತೀರಿ?
ಸಿ ಎಜುಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು, ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಇದನ್ನು ನಾವು ಹೇಳೋದಕ್ಕಿಂತನೂ ಮುಖ್ಯಮಂತ್ರಿಗಳ ಸಲಹೆಗಾರರು ಯಾರು, ಬಸವರಾಜ ರಾಯರೆಡ್ಡಿ ಅವರು ಏನಂತ ಹೇಳಿದ್ರು, ಇದನ್ನು ಬಿ ಜೆ ಪಿ ಮಾತಲ್ಲ ಅದು, ಸರ್ಕಾರಿ ಖಜಾನೆ ಖಾಲಿಯಾಗಿದೆ, ನಮ್ಮ ಹತ್ರ ಹಣ ಇಲ್ಲ. ಯಾಕೆ ಹಣ ಇಲ್ಲ? ಒಂದು ಮೀಸಲಿಟ್ಟಿದ್ದೀವಿ ಅದನ್ನು ಯಾವುದಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ಮಾತ್ರ. ಅಲ್ಲೂ ತಲುಪ್ತಾ ಇದೆ, ಕರೆಕ್ಟಾಗಿ ತಲುಪ್ತಾ ಇಲ್ಲ. ಸೊ ಹಾಗಾಗಿ financial mismanagement is at the highest. ಯಾಕಂದರೆ ಯಾವುದೇ ಒಂದು ಇದರಲ್ಲಿ ನೋಡಿದ್ರೂ ಸ್ಕ್ಯಾಮ್ ಮೇಲೆ ಸ್ಕ್ಯಾಮ್ ಆಗ್ತಾನೆ ಇದೆ. ಸೊ ಹಾಗಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಸ್ಕ್ಯಾಮ್ ಅಂತ ತಗೊಂಡಾಗ ಯಾರು ದುಡ್ಡದು? ಬಡವರ ಹಣ, ಎಸ್ ಟಿಗಳಿಗೆ ಯೂಸ್ ಮಾಡಬೇಕಾಗಿರೋ ಹಣನ ಯಾರು ತಿಂದಿರೋದು? ಇವ್ರು ಮಿನಿಸ್ಟರ್ಗಳು ತಿಂದು ಜೈಲ್ಗೆ ಹೋಗಿ ಬಂದರು. ಅದ್ರದ್ದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈಗ. ಅದು ನೂರ ಎಂಬತ್ತೇಳು ಕೋಟಿ ಹಣ ಎಲ್ಲಿ ಖರ್ಚಾಗಬೇಕಿತ್ತದು? ಖರ್ಚಾಗಿದೆ ಎಸ್ ಸಿ ಎಸ್ ಟಿಗಳಿಗೆ ಆಗಿಲ್ಲ. ಸೊ ಇನ್ನೊಂದು
ಅಲ್ಲ, ಒಂದಷ್ಟು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಕೂಡ ಅವ್ರು ಹೇಳಿದ್ರು, ಎತ್ತಿನ ಹೊಳೆ ಆಗಿರ್ಬೋದು, ಬೇರೆ ಬೇರೆ, ಅದು ಅಭಿವೃದ್ಧಿ ಅಲ್ಲ ಅಂತ ಹೇಳ್ತೀರಾ, ನೀವೇನ್ ಹೇಳ್ತೀರಿ?
ಹೇಳ್ತೇನೆ ಈಗ ನೀವು ಇಲ್ಲ ಆ ಥರ ಅಲ್ಲ, ಸಿ ಯಾವುದೋ ಒಂದು ಸ್ಕೀಮ್ ಆಗಿದೆ ಅಂತ ಹೇಳಿದ್ರೆ, ಈಗ ಮೇಕೆದಾಟು ವಿಷಯಕ್ಕೆ ತಗೊಳ್ಳೋಣ, ಎತ್ತಿನೊಳೆ ಅಂತ ಹೇಳಿದ್ರು. ಈಗ ತಮಿಳ್ನಾಡಲ್ಲಿ ಅವ್ರದ್ದೇ ಮಿತ್ರ ಪಕ್ಷ ಇದರಲ್ಲಿದೆ, ಮಾತಾಡಿ ಮಾಡ್ತಾ ಇದ್ದಾರಾ? ಸ್ಟಾಲಿನ್ ಹತ್ರ ಮಾತಾಡಿ ಮಾಡಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ರಾಜಕೀಯ ಬೇರೆ, ರಾಜ್ಯಗಳ ಹೋರಾಟ ಬೇರೆ ಅಂತ. ಸೊ ಹಾಗಾಗಿ ಇವ್ರು ಯಾವತ್ತೂ ರಾಜ್ಯವನ್ನು ಮುಂದಿಟ್ಕೊಂಡು ಕಾಂಗ್ರೆಸ್ ಅವರು ಆಡಳಿತ ನಡೆಸಿಲ್ಲ, ಸೆಲ್ಫಿಶ್ ಆಗಿ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ನೀವು ಇವತ್ತು ಬಳ್ಳಾರಿಲಿ ತಗೊಳ್ಳಿ, ಬೆಳಗಾವಿಲಿ ತಗೊಳ್ಳಿ, ಯಾಕೆ ಏನಾಯ್ತಲ್ಲಿ ಚಿಕ್ಕ ಮಕ್ಕಳು ಮತ್ತೆ ತಾಯಿಯಂದಿರು ಯಾಕೆ ಪ್ರಾಣ ಕಳ್ಕೊಂಡ್ರು? ಸೊ ಹಾಗಾಗಿ ಹೆಲ್ತ್ ಮಿನಿಸ್ಟರ್ ರಿಸೈನ್ ಕೂಡ ಮಾಡ್ತಾ ಇಲ್ಲ. If required we will see ಅಂತ ಕೊಟ್ಟರೆ ಸ್ಟೇಟ್ಮೆಂಟ್ ಅವರು. ಅಂದ್ರೆ ಪ್ರಾಣ ಕಳ್ಕೊಂಡ್ರು ಅವ್ರ ಕಾಳಜಿ ಇಲ್ಲ, ಏನ್ ನಡೀತಾ ಇದೆ ಅಲ್ಲಿ ಅಂತ. ಸೊ ಆಮೇಲೆ ಇನ್ನೊಂದು ಅಭಿವೃದ್ಧಿ ಅಂತ ಹೇಳ್ತಾ ಇದಾರಲ್ಲ, ಬಡವರಿಗೆ ಆಸ್ತಿ ಕಿತ್ಕೊಳ್ಳೋ ಅಭಿವೃದ್ಧಿ ಯಾವ್ದು ಮಾಡ್ತಾ ಇದ್ರು ಕಾಂಗ್ರೆಸ್ ಅವರು? ವಕ್ಫ್. ಬಡವರ ಆಸ್ತಿಗಳನ್ನ ಕೈವಶ ಮಾಡಿಕೊಂಡು ವಕ್ಫ್ ಬೋರ್ಡ್ ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಸೊ ಹಾಗಾಗಿ ಯಾವ ಬಡವರಿಗೂ ರೈತರಿಗೂ ನ್ಯಾಯ ಒದಗಿಸ್ತಾ ಇಲ್ಲ. ನೀವು ಬೆಳಗಾಂ ಕಡೆ, ಬೀದರ್ ಕಡೆ ಹೋಗಿ ನೋಡಿ ರೈತರದ್ದು ಎಷ್ಟೆಷ್ಟು ಅಪ್ಲಿಕೇಶನ್ಗಳು ಕೊಡ್ತಾ ಇದ್ದಾರೆ ಅಂತ, ಯಾರ್ಯಾರ ಆಸ್ತಿಗಳು ಅಂತ. ಸೊ ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ಅಭಿವೃದ್ಧಿ ಖಂಡಿತ ನಡೀತಾ ಇಲ್ಲ.
ಓಕೆ.
ಇನ್ಫ್ಯಾಕ್ಟ್ ಪಬ್ಲಿಕ್ ಪ್ರಾಪರ್ಟೀಸ್ನ ಇವರು ಇವ್ರು ಕಬ್ಜಾ ಮಾಡ್ಕೊತಾ ಇದ್ದಾರೆ ಅಷ್ಟೇ ವಕ್ಫ್ ಮೂಲಕ.
ಈಗ ಮೇಕೆದಾಟು ಒಂದು ಯೋಜನೆಯನ್ನು ಹೇಳಿದ್ರು, ಒಂದು ಒಂದು ರೀತಿ ನೀವು ಕನಸಿನ ಕೂಸು ಅನ್ನೋ ರೀತಿಯಾಗಿ ತೆಗೆದುಕೊಂಡ್ರೆ ಅದಕ್ಕಿರುವಂತಹ ಅಡೆತಡೆಗಳು ಅಥವಾ ಎಲ್ಲಿಗೆ ಬಂದು ನಿಂತಿದೆ?
ನೋಡಿ, ಮೇಕೆದಾಟು ಇವರು ಸ್ಟಾಲಿನ್ ಹತ್ರ ಹೋಗ್ಬಿಟ್ಟು ಅಪ್ರೂವಲ್ ತಗೊಂಬನ್ನಿ ಅಂತಾರೆ.
ಹ್ಮ್
ಸ್ಟಾಲಿನ್ ಅಂಚಿ ಇದು ಪ್ರೈಮ್ ಮಿನಿಸ್ಟ್ರಾ? ಸ್ಟಾಲಿನ್ ಏನ್ ಕೇಂದ್ರದ ಮಂತ್ರಿಗಳ ಅಲ್ಲ. ಅಪ್ರೂವಲ್ ಕೊಡಿಸ್ಬೇಕಾಗಿರೋದು ಸೆಂಟ್ರಲ್ ಕ್ಲಿಯರೆನ್ಸ್ ಬೋರ್ಡ್ ಅಪ್ರೂವಲ್ ಕೊಡಿಸ್ಬೇಕು. ನಾವು ಅಭಿ ಇದು ಯೋಜನೆಗೆ ಚಾಲನೆನೇ ನೀಡ್ತೀವಿ. ನಾವೇ ಕರ್ನಾಟಕದ ಸರ್ಕಾರದ ಫಂಡ್ ಹಾಕಿ ಆ ಯೋಜನೆಗೆ ಚಾಲನೆ ನೀಡ್ತೀವಿ. Coming back to the Waqf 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 ಅಂತಾರೆ. ಸ್ವಲ್ಪ ನಾನು ನಿಮ್ಮ ಮಾಧ್ಯಮದ ಮೂಲಕ ರಾಜ್ಯದ ಜನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಎರಡು ಸಾವಿರದ ನಾನ್ನೂರ ಎಂಬತ್ತೆಂಟು ನೋಟಿಸ್ಗಳು ಇಶ್ಯೂ ಮಾಡಿರೋದು. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಾವಿರದ ನಾನ್ನೂರು ನೋಟಿಸ್ ಇಶ್ಯೂ ಮಾಡಿದೆ. ಯಾರು ಇದರಲ್ಲಿ ರೈತ ವಿರೋಧಿ? ಯಾರು ಕಬ್ಜಾ ಮಾಡಕ್ಕೆ ಹೊರಟಿರೋದು? ರಾಜ್ಯದ ಜನತೆ ನೋಡ್ಬೇಕು ಇವೆಲ್ಲ. ಒಂದು
ಅಂದ್ರೆ ಅದು ಆವಾಗಿಂದನೂ ಇತ್ತು, ಇದು ಈಗ ಮುಂದುವರಿತಾ ಇದೆ ಅಂತ ಹೇಳ್ತಾ ಇದ್ದೀರಿ.
ಆಮೇಲೆ ಮುಂದಕ್ಕೆ ಹೋಗಿ ಒಂದು ಅವ್ರ ಪ್ರಣಾಳಿಕೆಲೇ ಇತ್ತು, ನಾವು ಅಧಿಕಾರಕ್ಕೆ ಬಂದರೆ ನಾವು ಇದನ್ನು ನಾವು ರೆಗ್ಯುಲರೈಸ್ ಮಾಡ್ತೀವಿ ಅಂತ ಅವ್ರು ಅವರು ಪ ಆಶ್ವಾಸನೆ ನೀಡಿದರು. ಕಮಿಂಗ್ ಬ್ಯಾಕ್ ಟು the ಇದು ಸಬ್ಜೆಕ್ಟು ಎತ್ತಿನೊಳೆ ಎತ್ತಿನೊಳೆ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿದ್ಯಾರು? ನಮ್ಮದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆ ಎಲೆಕ್ಷನ್ ಮುಂಚೆ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ವೀರಪ್ಪ ಮೊಯ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬರು, ಎಂ ಬಿ ಪಾಟೀಲ್ ಅವರು ಚಾಲನೆ ಇದು ಗ್ರೌಂಡ್ ಇದು ಚಾಲನೆ ನೀಡಿ ಇವತ್ತು ನಾವು ಫೇಸ್ ಒನ್ ಕಂಪ್ಲೀಟ್ ಮಾಡಿದ್ದು. ಅದು ನಮ್ಮ ಅಭಿವೃದ್ಧಿ ತೋರಿಸುತ್ತೆ. ಸೆಕೆಂಡು, ರಾಜ್ಯದಲ್ಲಿ ಯಾವ ಪಕ್ಷನೂ ಅಧಿಕಾರಕ್ಕೆ ಬಂದಾಗ ಮಾಡಿಲ್ಲ. ವೈಟ್ ಟಾಪಿಂಗ್ ರೋಡ್ಗಳು ಇವತ್ತು ಬೆಂಗಳೂರಿನಲ್ಲಿ ಯಾರು ಮಾಡಿರೋದು? ನಮ್ಮ ಪಕ್ಷ ಅಧಿಕಾರದಲ್ಲಿ. ಫೇಸ್ ತ್ರೀ ಇವತ್ತು ಸ್ಟಾರ್ಟ್ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ರಾಜ್ಯ ಇದು ಬೆಂಗಳೂರಿನ
ಆದ್ರೆ ಮಳೆ ಬಂದಾಗ ನಿಮ್ ಬ್ರ್ಯಾಂಡ್ ಬೆಂಗಳೂರು ಎಲ್ಲಿಗೆ ಬರುತ್ತೆ ಅಂತ ಅದನ್ನು ನೋಡಿದ್ದೀವಲ್ಲ ಸರ್.
ಅಲ್ಲಲ್ಲ ಅಲ್ಲಲ್ಲ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ.
ಅದು ನೀವು ಮಾಡಿರ್ಬೋದು, ಅವ್ರು ಮಾಡಿರ್ಬೋದು, ಗೊತ್ತಿಲ್ಲ.
ಇವಾಗ ಪಾಟೋಲ್ ಪಾಟೋಲ್ ಅಂತ
ಬಟ್ ಎಷ್ಟರ ಮಟ್ಟಿಗೆ ನೀವು ಆ ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನ ಹೆಸರಲ್ಲಿ ಹೇಳ್ತೀರೇ ಹೊರತು ಮಳೆ ಬಂದಾಗ ಅದು ಯಾವುದೂ ಕೂಡ ನಮ್ಗೆ ಯಾರಿಗೂ ಕಾಣಿಸೋದಿಲ್ಲ.
ಅಲ್ಲ
ಅದು ಇಡೀ ರಾಜ್ಯದ ಜನರಿಗೆ, ಬೆಂಗಳೂರಿನವರಿಗೆ ಅದಕ್ಕೂ ಹೆಚ್ಚಿನದಾಗಿ ಅದರ ಅನುಭವ ಆಗ್ಬಿಟ್ಟಿದೆ. ಹಾಗಾಗಿ ಅದ್ರ ಬಗ್ಗೆ ಯಾರೇ ಮಾತನಾಡಿದ್ರು ಕೂಡ ಬೇಸರ ಆಗುತ್ತೆ.
ನೋಡಿ, ಆಮೇಲಿಂದ ಅಭಿವೃದ್ಧಿ ಆಗ್ತಿಲ್ಲ ಅಭಿವೃದ್ಧಿ ಆಗ್ತಿಲ್ಲ.
ಹ್ಮ್
ಮೊನ್ನೆ ನಡೆದ ಕ್ಯಾಬಿನೆಟ್ ಮೀಟಿಂಗಲ್ಲಿ ಫೇಸ್ ತ್ರೀ ಎ ಮೆಟ್ರೋಗೆ ನಾವು ಅಪ್ರೂವಲ್ ಕೊಟ್ಟಿದ್ದೀವಿ. ಅದನ್ನು ನಾವು ಅಪ್ರೂವಲ್ ಕಳಿಸಿದ್ದೀವಿ ಕೇಂದ್ರಕ್ಕೆ. ಸರ್ಜಾಪುರ ಟು ಹೆಬ್ಬಾಳು ಅಪ್ರೂ ಇದು ಕ್ಯಾಬಿನೆಟ್ ಅಪ್ರೂವ್ ಮಾಡಿದೆ. ಅದು ಅಭಿವೃದ್ಧಿ ಅಲ್ವಾ? ಸರ್ಕಾರ ಹದಿನೆಂಟು ತಿಂಗಳಾಗಿದೆ ಬಂದು ಬಂದ ದಿವಸನೇ ನಾವು ರಾಜ್ಯದ ಜನತೆಗೆ ಕೊಟ್ಟ ವಾಗ್ದಾನವನ್ನು ಈಡೇರಿಸಿದ್ದೀವಿ. ನಮ್ಮ ಗ್ಯಾರಂಟಿಗಳು ಬಿ ಜೆ ಪಿ ಸರ್ಕಾರ ಇರೋ ಜಾಗದಲ್ಲಿ ರಾಜಸ್ಥಾನಲ್ಲಿ, ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ ಕಾಪಿ ಮಾಡಿದ್ದಾರೆ. ನಮ್ಮದೇ ಗ್ಯಾರಂಟಿನ ಇಟ್ಕೊಂಡು ಅವರು ಎಲೆಕ್ಷನ್ ಫೇಸ್ ಮಾಡಿದ್ದಾರೆ. ಅಲ್ಲದು ಗ್ಯಾರಂಟಿ ಯೋಜನೆ ಅವ್ರಿಗೆ ಅಲ್ಲಿ ಇದು ದಿವಾಳಿ ಆಗಿಲ್ಲ. ಇಲ್ಲಿ ಮಾತ್ರ ಅಲ್ಲಿ, ಯಾಕಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇದು ಸಕ್ಸಸ್ ಆಗಿರೋ ಸ್ಕೀಮ್ನ ಅವ್ರು ಕಾಪಿ ಮಾಡ್ಕೊಂಡು ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅಲ್ಲಿ ಅವ್ರಿಗೆ ಇದು ಏನಪ್ಪ ಚೆನ್ನಾಗಿ ಅವ್ರಿಗೆ ರಿಸಲ್ಟ್ ಬಂದಿದೆ. ಇಲ್ಲಿ ಮಾತ್ರ ಇವ್ರಿಗೆ ರಾಜ್ಯ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ, ಅದಾಗ್ಬಿಟ್ಟಿದೆ, ಅದಾಗ್ಬಿಟ್ಟಿದೆ ಅಂದ್ಬಿಟ್ಟು ಒಂದು ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ.
ಆಯ್ತು, ಇದ್ರ ಇದ್ರ ಜೊತೆಗೆ ಪ್ರಶಾಂತ್ ಅವರೇ, ನಿಮ್ಮ ಒಂದು ಹಿಂದಿನ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ನೀವು ಕಂಪೇರ್ ಮಾಡಿದ್ರಿ ಪ್ರಾರಂಭದಲ್ಲಿ, ಅಂದ್ರೆ ನಾವು ಕೊಟ್ಟ ಅಭಿವೃದ್ಧಿ ಕಾರ್ಯಗಳನ್ನು ಇವ್ರು ಕೊಡ್ತಾ ಇಲ್ಲ ಅಂತ, ಯಾವ ಕಾರ್ಯಗಳನ್ನ ಅಥವಾ ಯಾವ ಯೋಜನೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ? ಯಾಕಂದ್ರೆ ಈಗ ಹೌದು, ಮುಖ್ಯಮಂತ್ರಿಗಳಿದ್ದಾರೆ, ಅವ್ರನ್ನ ಆ ಸೀಟಿಗೆ ಕೂರಿಸಿದ್ದೀರಿ, ಅವ್ರು ಅದನ್ನೇ ಕೆಲಸ ಮಾಡಬೇಕು, ಸಲಹೆಗಾರ ಅದೆಲ್ಲವೂ ಕೂಡ ಸರಿ. ಆದ್ರೆ ವಿರೋಧ ಪಕ್ಷವಾಗಿ ನಿಮ್ಮ ಡಿಮ್ಯಾಂಡ್ ಏನು, ಏನ್ ಹೇಳ್ತೀರಿ?
ಕರ್ನಾಟಕ ಇನ್ವೆಸ್ಟ್ ಕರ್ನಾಟಕ ಅಂತ ನೋಡಿ, ಮೊನ್ನೇನಾಯಿತು, ಲೆನ್ಸ್ ಕಾರ್ಟ್ ಯಾಕೆ ಈಚೆ ಹೋಗಿದ್ದಾರೆ ಕರ್ನಾಟಕದಿಂದ, ಅಪ್ರೂವಲ್ ಸಿಗ್ತಾ ಇಲ್ಲ, ರೆಡ್ ಟೇಪಿಸಮ್ ಅಂತ ಲೆನ್ಸ್ ಕಾರ್ಟ್ ಅನ್ನೋ ಸಂಸ್ಥೆ ಇವಾಗ ಎಷ್ಟೋ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ದವರು ತೆಲಂಗಾಣಕ್ಕೆ ಹೋಗಿದ್ದಾರೆ. ಆಮೇಲೆ ಟೊಯೋಟಾದವರು ಇಷ್ಟು ದಿನದಿಂದ ಇಷ್ಟು ಹೊಸ ನಡ್ಸ್ಕೊಂಡ್ ಬಂದವರು ಇಲ್ಲಿ ಬಿಡದಿಲ್ಲಿ ಹೊಸ ಪ್ಲಾಂಟ್ ಅವರು ಯೋಜನೆ ಮಾಡಬೇಕು ಅಂದಾಗ ಕರ್ನಾಟಕಕ್ಕೆ ಬಂದಿಲ್ಲ ಅವರು. ಯಾಕಂದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಕ್ಲೈಮೇಟ್ ಸರಿ ಇಲ್ಲ, ಇಲ್ಲಿ ನಮಗೆ ಆಶ್ವಾಸನೆ ಕರೆಕ್ಟ್ ಕೊಡ್ತಾ ಕೊಡ್ತಾ ಇಲ್ಲ, ಯಾಕಂದ್ರೆ ಯಾವುದೇ ಒಂದು ಫೈಲ್ ಮೂವ್ ಆಗ್ತಾ ಇಲ್ಲ ಅಂತ ಅವ್ರು ಬೇರೆ ರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ. ಸಿ ದೇಶದ ಅಭಿವೃದ್ಧಿಯಲ್ಲಿ ತೊಂದರೆ ಇಲ್ಲ. ತೆಲಂಗಾಣ ತೆಲಂಗಾಣಗೆ ಹೋದ್ರು, ಮಹಾರಾಷ್ಟ್ರಗೆ ಹೋದ್ರು, ತಮಿಳ್ನಾಡಿಗೆ ಹೋದ್ರು, ಆಂಧ್ರಾಗೆ ಹೋದ್ರು, ಭಾರತ ಗೆಲ್ತಾ ಇದೆ, ಅಲ್ಲಿ ತೊಂದರೆ ಇಲ್ಲ. ಆದರೆ ಕರ್ನಾಟಕದ ಪರ ನೋಡಿದಾಗ ಕರ್ನಾಟಕಕ್ಕೆ ಬರಬೇಕಾಗಿರೋ ಇನ್ವೆಸ್ಟ್ಮೆಂಟ್ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ. ಯಾಕೆ ಇಲ್ಲಿರೋ ಇನ್ವೆಸ್ಟ್ಮೆಂಟ್ ಇಲ್ಲಿ ಏನು ನಡೀತಾ ಇದೆ?
ಯಾಕೆ?
ಮಿನಿಸ್ಟರ್ಗಳ ಮಧ್ಯ ಕಿತ್ತಾಟ, ಸೀಟು ಕಿತ್ತಾಟ, ಅವ್ರು ಕರೆಕ್ಟಾಗಿ ಪ್ರಪೋಸಲ್ಸ್ ಕೊಡ್ತಾ ಇಲ್ಲ. ಅದೇ ಬೇರೆ ರಾಜ್ಯಗಳಲ್ಲಿ twenty four hour forty eight hours ಅಲ್ಲಿ ವಿಂಡೋಗಳು ಕ್ಲಿಯರ್, ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಕೊಡ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ಆಗ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಒಬ್ಬರು ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲಾ ವಿಷಯದ ಮೇಲೂ ಮಾತಾಡ್ತಾರೆ, ಅವ್ರು ಈ ವಿಷಯದ ಬಗ್ಗೆ ಮಾತಾಡಲ್ಲ. ಯಾಕೆ ಲೆನ್ಸ್ ಕಾರ್ಟ್ ಅನ್ನೋ ಸಂಸ್ಥೆ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಬೇಕಾದವರು ಇವತ್ತು ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಯ್ತು? ಆಯ್ತು, ದೇಶ ಅಭಿವೃದ್ಧಿ ಆಗ್ತಾ ಇದೆ, ಆ ದುಡ್ಡು ಭಾರತದಿಂದ ಈಚೆ ಹೋಗ್ತಾ ಇಲ್ಲ, ಭಾರತದಲ್ಲೇ ಇದೆ, ಕರ್ನಾಟಕಕ್ಕೆ ಯಾಕೆ ಬರ್ತಾ ಇಲ್ಲ? ಇನ್ವೆಸ್ಟ್ಮೆಂಟ್ ಅಂದ್ರೆ ಇನ್ವೆಸ್ಟ್ ಮಾಡೋರಿಗೆ ಇವತ್ತು ಇಲ್ಲಿರೋ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ಇವ್ರು ಯಾವ ಥರ ನಡೆಸ್ತಾ ಇದ್ದಾರೆ? ಯಾಕಂದ್ರೆ ಫೈನಾನ್ಷಿಯಲ್ ಮಿಸ್ಮ್ಯಾನೇಜ್ಮೆಂಟ್, ಯಾವುದಾದ್ರ ಮೇಲೆ ಪ್ರಯಾರಿಟೀಸ್ ಸರಿ ಇಲ್ಲ, ಮಿಸ್ಪ್ಲೇಸ್ ಪ್ರಯಾರಿಟೀಸ್ ಅಂತ ಹೇಳ್ತೀವಲ್ಲ. ಇಷ್ಟು ಮಳೆ ಬಂದು ಇಷ್ಟು ತೊಂದರೆಗಳಾದ್ಮೇಲೂ ತ್ರೀ ಮಂತ್ಸಲ್ಲಿ ಡಿ ಪಿ ಆರ್ ರೆಡಿ ಆಗಬೇಕು ಅಂತ ಯಾವುದೇ ಪ್ರಾಜೆಕ್ಟ್ಗಾಗಿ ನೀವು ನಾರ್ಮಲ್ ಆಗಿ ನೀವು ಹಿಸ್ಟ್ರಿ ತೆಗೆದು ನೋಡಿ, ಇಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಗೆ ಎಕಲಾಜಿಕಲ್ ಸರ್ವೆಗಳು ಮಾಡಿಸ್ಬೇಕು, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸಸ್ ತಗೋ, ಇವ್ರು ಯಾರನ್ನೂ ಪಬ್ಲಿಕ್ ಕನ್ಸಲ್ಟೇಷನ್ ಇಲ್ಲದೆ ಇವ್ರು ಒಂದು ಒಂದು ಕನ್ಸಲ್ಟೆಂಟ್ ಕೊಟ್ಟು, ಅದರಲ್ಲೂ ಏನು ಖರ್ಚು ಎಂಟು ಸಾವಿರ ಕೋಟಿ ಅಂತ ಫಸ್ಟ್ ಹೇಳಿದ್ದು, ಆಲ್ರೆಡಿ ಹನ್ನೆರಡುವರೆ ಸಾವಿರ ಕೋಟಿ ಆಗಿದೆ ಅದು ಮೂರೇ ತಿಂಗಳಲ್ಲಿ. ಸೊ ಹಾಗಾಗಿ ಅಭಿವೃದ್ಧಿ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ ಇವರು. ಯಾವ್ದೋ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಬೋದಾ, ಅಲ್ಲಿ ದುಡ್ಡು ಮಾಡ್ಬೋದಾ ಅಂತ ನೋಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಈಗ ಎಷ್ಟೋ ಇಲಾಖೆಗಳಲ್ಲಿ ಗ್ಯಾರಂಟಿಗಳಿಗೆ ದುಡ್ಡು ಹೋಗ್ತಾ ಇರೋದ್ರಿಂದ ನಮ್ಮ ಇಲಾಖೆಗೆ ಬರಬೇಕಾದ ಅನುದಾನ ಬರ್ತಾ ಇಲ್ಲ, ಅಥವಾ ಶಾಸಕರಿಗೆ ಬೇಕಾದ ಸೂಕ್ತ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಂತ ಅನುದಾನ ಬರ್ತಾ ಇಲ್ಲ ಅಂತ ಈಗ ಈ ಹಿಂದೆ ಬಸವರಾಜ ರಾಯರೆಡ್ಡಿ ಹೇಳಿದ್ರು. ಅದಾದ್ಮೇಲೆ ನಾನಾ ಶಾಸಕರು ಬಹಿರಂಗವಾಗಿ ಅದ್ರ ಜೊತೆಗೆ ಇಂಡೈರೆಕ್ಟ್ ಕೂಡ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಜನತೆ ಬಂದು ಕೇಳಿದಾಗ ನಮಗೆ ಅನುದಾನ, ವಿಶೇಷ ಅನುದಾನ ಸಿಗ್ತಾ ಇಲ್ಲ, ಹೇಗೆ ಕೊಡೋದು, ಹೇಗೆ ಮಾಡೋದು ಅಂತ ಈಗ ಮೊನ್ನೆ ಮೊನ್ನೆ ಅಷ್ಟೇ ಒಂದಷ್ಟು ಬಿಡುಗಡೆ ಆಗಿದೆ ಅನ್ನೋದು. ಬಟ್ ಮೊದಲ ಒಂದು ವರ್ಷದಲ್ಲಿ ಯಾವುದೇ ವಿಶೇಷ ಅನುದಾನ ಶಾಸಕರಿಗೆ ಸಿಕ್ಕಿಲ್ಲ ಅನ್ನುವಂಥ ಆರೋಪ ಇದ್ದೇ ಇದೆ. ಸೊ ಹಾಗಾದ್ರೆ ಇದನ್ನ ಏನ್ ಹೇಳ್ತೀರಿ?
ಓನ್ ಟ್ಯಾಕ್ಸಸ್ಸಲ್ಲಿ ನಾವು ಮೊಬಿಲೈಸ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್ಮು ಅನುದಾನವನ್ನು ನಾವು ಶಾಸಕರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಕಳೆದ ಸರ್ಕಾರದಲ್ಲಿ ಒಬ್ಬೊಬ್ಬರು ಶಾಸಕರಿಗೆ ಎರಡು ಸಾವಿರ ಮೂರು ಸಾವಿರ ಕೋಟಿ ವಿವಿಧ ಇಲಾಖೆಗಳಲ್ಲಿ ಐದು ಐದು ವರ್ಷ ಅವಧಿಯಲ್ಲಿ ಎಲ್ಲರಿಗೂ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಅದೇ ರೀತಿ ಈ ಹದಿನೆಂಟು ತಿಂಗಳು ನಮಗೆ ಸಿಗ್ತಾ ಇಲ್ಲ ಅಂತ ಇಬ್ಬರು ಮೂರು ಜನ ಶಾಸಕರು ಹೇಳಿರೋದು ಹೌದು. ಹಂಗನ್ಬಿಟ್ಟು ಏನೂ ಅದು ಅನುದಾನ ಕೊಟ್ಟಿಲ್ಲ ಅಂತ ಅದು ಸತ್ಯಕ್ಕೆ ದೂರವಾದ ಮಾತು. ಇಲ್ಲಿವರೆಗೂ ಪ್ರತಿ ಶಾಸಕರಿಗೆ ನೂರ ಮೂವತ್ತಾರು ಜನ ಪ್ಲಸ್ ಅಪೋಸಿಷನ್ ಇರೋ ಶಾಸಕರಿಗೂ ನಾವು ಅನುದಾನ ಕೊಟ್ಟಿದ್ದೀವಿ. ನಮ್ಮ ಪ ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ ಬಿ ಜೆ ಪಿ ಶಾಸಕರಿಗೂ ಅನುದಾನ ಕೊಟ್ಟಿದ್ದೀವಿ. ಎಕ್ಸಾಂಪಲ್ ಕೊಡ್ತೀನಿ, ನಮ್ಮ ಒಂದು ಬೆಂಗಳೂರಿನ ಶಾಸಕರಿಗೂ ಮೊನ್ನೆ ನಲವತ್ತು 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 ಕೋಟಿ ರೋಡ್ ಅಭಿವೃದ್ಧಿ ಮಾಡೋಕ್ಕೆ ನಾವು ಅನುದಾನ ರಿಲೀಸ್ ಮಾಡಿದ್ದೀವಿ. ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಮಾಡೋಕ್ಕೆ ಎರಡು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ಕಳೆದ ತಿಂಗಳಿನ ಕೊನೆ ಇದು ಏನಪ್ಪ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅಪ್ರೂವ್ ಮಾಡಿದ್ದಾರೆ. ಇದು ಅಭಿವೃದ್ಧಿ ಅಲ್ವಾ? ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣದ ಗ್ರಾಮೀಣ ಭಾಗದಲ್ಲಿ ರಸ್ತೆ ಅಪ್ಗ್ರೇಡೇಷನ್ ಮಾಡೋಕ್ಕೆ ನಾವು ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ಅಪ್ ಅಪ್ರೂವ್ ಮಾಡಿದ್ದೀವಿ. ವಿಶೇಷ ಅನುದಾನದ ರೂಪದಲ್ಲಿ ವಿವಿಧ ಇಲಾಖೆಗಳ ಮೂಲಕ ಪ್ರತಿ ಶಾಸಕರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮುನ್ನೂರು ನಾನ್ನೂರು ಐನೂರು ಏಳ್ನೂರು ಕೋಟಿ ತನಕ ಕಳೆದ ಹದಿನೆಂಟು ತಿಂಗಳಲ್ಲಿ ನಮ್ಮ ಶಾಸಕರಿಗೆ ಅನುದಾನ ಕೊಟ್ಟಿದೆ.
ಸರಿ, ಈಗ ನೀವು ಕೊಡಬೇಕಾಗಿರೋ ಕರ್ತವ್ಯ ನೀವು ಕೊಟ್ಟಿದ್ದೀರಿ, ಜನರ ದುಡ್ಡನ್ನು ಅಲೋಕೇಟ್ ಮಾಡ್ತಾ ಇದ್ದೀರಿ.
ಒಂದು ಎಕ್ಸಾಂಪಲ್ ಕೊಡ್ತೀನಿ,
ಆದ್ರೆ ಪ್ರಶ್ನೆ ಏನು ಅಂತಂದ್ರೆ, ಅಭಿವೃದ್ಧಿ ಕಾರ್ಯಗಳು ಅಂತಂದಾಗ ಹೊಸ ಯೋಜನೆಗಳನ್ನು ಏನ್ ತಂದಿದ್ದೀರಿ?
ಒಂದು ಒಂದು ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ
ಹೊಸದಾಗಿ ಒಂದು ಸೆಟ್ ಈಗ ನೀವು ಹೇಳ್ತಾ ಇದ್ದೀರಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಹೊಸ ಯೋಜನೆಗಳು ಅನ್ನೋ ತರ ಇದೆಯಾ ಹೊರತು ಹೊಸದಾಗಿ ಮುಂದಿನ ಪೀಳಿಗೆಗೆ ಏನ್ ಕೊಡುಗೆಯನ್ನು ಕೊಡ್ತಾ ಇದ್ದೀರಿ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗತ್ತೆ ಸರ್ವೇ ಸಾಮಾನ್ಯವಾಗಿ.
ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅದೇ ಅಭಿವೃದ್ಧಿ ಆಗಿಲ್ಲ ಬೆಂಗಳೂರು ವಿಚಾರಕ್ಕೆ ಅಭಿವೃದ್ಧಿ.
ಹ್ಮ್ ಹ್ಮ್
ಇವರು ಕಳೆದ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರಲ್ಲಿ ರಾಜ್ಯದಲ್ಲಿ ಬೆಂಗಳೂರಲ್ಲಿ ರಾಜ್ಯದಲ್ಲಿ ಸರ್ಕಾರ ನಡೆಸಿದ್ರು. ಹೆಬ್ಬಾಳ್ ಫ್ಲೈಓವರ್ ಒಂದು ಎಕ್ಸ್ಟೆನ್ಷನ್ ಎಕ್ಸ್ಪ್ಯಾಂಡ್ ಮಾಡೋಕ್ಕಾಗಲಿಲ್ಲ, ಇದ್ದಿದ್ದ ಪಿಲ್ಲರು ಹಾಗೆ ಇದೆ ಇವತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಕಳೆದ ಹದಿನೆಂಟು ತಿಂಗಳಲ್ಲಿ ಒಂದು ಒಂದು ಎಕ್ಸ್ ಎಕ್ಸ್ಟೆನ್ಷನ್ಗೆ ವೇಗವಾಗಿ ಕಾಮಗಾರಿ ನಡೀತಾ ಇದೆ. ಇದೇ ಹೆಬ್ಬಾಳಲ್ಲಿ ಒಂದು ವೇಗವಾಗಿ ಕಾಮಗಾರಿ ನಡೆಯುತ್ತೆ, ಮುಂದಿನ ತಿಂಗಳು ಅದನ್ನ ಓಪನ್ ಆಗುತ್ತೆ. ಜನಸಾಮಾನ್ಯರಿಗೆ ಹೆಬ್ಬಾಳ ಏರ್ಪೋರ್ಟ್ಗೆ ಹೋಗೋರ್ಗೊಂದು ದೊಡ್ಡ ಸಮಸ್ಯೆ ತಪ್ಪುತ್ತೆ. ಸೆಕೆಂಡು, ಇದೇ ಒಂದು ರಾಜ್ಯದಲ್ಲಿ ಇವರು ಕಳೆದ ಸರ್ಕಾರ ಅವಧಿಯಲ್ಲಿ ಯಾವ ಮಟ್ಟದ ಹಗರಣ ಮಾಡಿ ತಿಂದು ತೇಗಿ ಹೋಗಿದ್ರು ರಾಜ್ಯದ ಜನತೆ ಗೊತ್ತು, ಅದು ಸೈಡ್ಗಿಟ್ಕೊಳ್ಳೋಣ ಮಾತು. ಇವರು ವರ್ಕ್ ಆರ್ಡರ್ ಇಲ್ಲದೆ, ಏನಪ್ಪ ಒಂದು ಬಡ್ಜೆಟ್ ಅಲಾಕೇಶನ್ ಇಲ್ಲದೆ, ಹಿಂದೆ ಮುಂದೆ ಇನ್ನೇನು ಎಲೆಕ್ಷನ್ ಬರೋ ಟೈಮಲ್ಲಿ ಹಿಂದೆ ಮುಂದೆ ನೋಡದೆ ಕೆಲಸಗಳನ್ನ ವರ್ಕ್ ಇದು ಇದು ಸ್ಟಾರ್ಟ್ ಮಾಡ್ಬಿಟ್ಟು ಹೊರಟೋಗಿದ್ರು. ಅದ ಅದರ ಕಳೆಯನ್ನು ಕೊಳೆಯನ್ನು ನಾವು ನಮ್ಮ ಸರ್ಕಾರ ಬಂದ ಮೇಲೆ ಬಿ ಜೆ ಪಿ ಸ್ನೇಹಿತರು ಬಿ ಜೆ ಪಿ ಸ್ನೇಹಿತರು ಗೊತ್ತಿರಲಿ, ಅದ್ರ ಬಿಲ್ಲು ಕೂಡ ಹದಿನೆಂಟೂವರೆ ಸಾವಿರ ಕೋಟಿ ನಮ್ಮ ಸರ್ಕಾರ ಬಂದ ಮೇಲೆ ಕ್ಲಿಯರ್ ಮಾಡಿದೆ.
ಹಾ ಆಯ್ತು, ಏನ್ ಹೇಳ್ತೀರಿ?
ಈಗ ತಗ್ಗಿ ಬಗ್ಗಿ ನಡೀಬೇಕು ಅಂತ ಉಪಮುಖ್ಯಮಂತ್ರಿ ಯಾರು ಹೇಳಿದ್ರು? ಒಂದು ಕ್ಷೇತ್ರಕ್ಕೆ ಅನುದಾನ ಕೊಡದೆ ನಾನು ಮುಂದೆ ತಗ್ಗಿ ಬಗ್ಗಿ ನಡೀಲಿ ಅಂದ್ರೆ ಎಂಥ ದ್ವೇಷ ರಾಜಕಾರಣ ಅದು. ಒಂದು ಕ್ಷೇತ್ರಕ್ಕೆ ನಾನು ಅನುದಾನ ಕೊಡಲ್ಲ, ಅವ್ರು ನನ್ನ ಮುಂದೆ ತಗ್ಗಿ ಬಗ್ಗಿ ನಡೀಲಿ ಅನ್ನೋದು ಯಾ ಇವ್ರು ಯಾವ ಕಾಲದಲ್ಲಿದ್ದಾರೆ?
ಯಾರು ಯಾರಿಗೆ ನೇರವಾಗಿ ಹೇಳಿ.
ಹೇಳಿದ್ರಲ್ಲ ಶಿವಕುಮಾರ್ ಅವರು ಸಿ ಕೆ ರಾಮಮೂರ್ತಿಗೆ ಹೇಳಿದ್ರಲ್ಲ, ನನ್ನ ಮುಂದೆ ತಗ್ಗಿ ಬಗ್ಗಿ ನಡೀಲಿ ನಾನು ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಬೆಂಗಳೂರಲ್ಲಿ ಅನುದಾನ ಅನೌನ್ಸ್ ಮಾಡಿ ಜಯನಗರಕ್ಕೆ ಮಾಡಲಿಲ್ಲ.
ಹಗರಣಗಳ ಸದ್ದು ಹೆಚ್ಚಾಗ್ತಾ ಇರೋದ್ರಿಂದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ನೀವು ಅಭಿವೃದ್ಧಿ ಯೋಜನೆಗಳ ಬಗ್ಗೆನೇ ಮಾತನಾಡಿ, ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ.
ನೋಡಿ, ಅದಲ್ಲ, ಅಭಿವೃದ್ಧಿ ಯೋಜನೆಗಳು ನಡೀತಾ ಇದೆ, ಆದರೆ ನಮ್ಮ ಪ್ರತಿಪಕ್ಷಗಳಿಗೆ ಅದು ಕಾಣಿಸ್ತಾ ಇಲ್ಲ.
ಹಾ,
ಪ್ರತಿಪಕ್ಷಗಳಿಗೆ ಕಾಣಿಸ್ತಾ ಇಲ್ಲ. ಒಂದು ಕೋಟಿ ಇಪ್ಪತ್ತು ಜನಕ್ಕೆ ಗೃಹಲಕ್ಷ್ಮಿ ದುಡ್ಡು ಪ್ರತಿ ತಿಂಗಳು ಹೋಗ್ತಾ ಇದೆ.
ಅದು ಕೂಡ ಅಪೂರ್ಣ ಆಗ್ತಾ ಇದೆ, ಎಷ್ಟೋ ಜನಕ್ಕೆ ಹೋಗಿಲ್ಲ ಅನ್ನುವಂತಹ ಆರೋಪ ಇದೆ.
ಅಲ್ಲಲ್ಲ, ಒಂದು ಕೋಟಿ ಅಲ್ಲಲ್ಲ ನೋಡಿ, ಅಲ್ಲಲ್ಲ
ನೀವು ಕೊಡುವಂತಹ ಗ್ಯಾರಂಟಿ ಯೋಜನೆಗಳು ಕೂಡ ಪೂರ್ಣವಾಗಿಲ್ಲ ಅನ್ನೋ ಆರೋಪವನ್ನ ಮಾಡ್ತಾ ಇದ್ದಾರೆ. ಐವತ್ತು ಪರ್ಸೆಂಟ್ ಜನಕ್ಕೆ ಹೋಗುತ್ತೆ, ಐವತ್ತು ಪರ್ಸೆಂಟ್ ಜನಕ್ಕೆ ಹೋಗಲ್ಲ ಅಂತ.
ನೋಡಿ, ಕಾ ಏನೋ ಇದು ಆಧಾರು ಬ್ಯಾಂಕ್ ಏನೋ ಇದು ಡಿ ಬಿ ಟಿಲಿ ಏನೋ ಮಿಸ್ ಮ್ಯಾಚ್ ಇರಬೇಕು, ಇಲ್ಲ ಅಕೌಂಟ್ ಅವ್ರದ್ದು ಟ್ಯಾಗ್ ಆಗಿರಲ್ವೋ, ಏನೋ ನಾನಾ ಕಾರಣಗಳಿಂದ ಬಿಟ್ಟೋಗಿರೋ ಅಕಸ್ಮಾತ್ ಅವ್ರು ರೆಕ್ಟಿಫೈ ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ. ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ, ತಾಲೂಕು ಕಚೇರಿಗೆ ಹೋಗ್ಬಿಟ್ಟು ಅವ್ರು ರೆಕ್ಟಿಫೈ ಮಾಡಿಸ್ಕೋಬೋದು. ಇವತ್ತು ನೂರಾರು ಸಾವಿರಾರು ಲಕ್ಷಾಂತರ ಮಹಿಳೆಯರು ಬಸ್ಸಲ್ಲಿ ಓಡಾಡ್ತಿದ್ದಾರೆ. ಅದು ಅಭಿವೃದ್ಧಿ ಅಲ್ವಾ? ಅದು ಅಭಿವೃದ್ಧಿ ಅಲ್ವಾ? ನಮಗೆ ಬರಬೇಕಾದ ಅಕ್ಕಿಯನ್ನು ನಿಲ್ಲಿಸಿದ್ರು, ಅದ್ರ ಬದಲಾಗಿ ನಾವು ಅಕ್ಕಿ ಕೊಡ್ತಾ ಇದ್ವು, ಅದು ದುಡ್ಡು ಕೊಡ್ತಾ ಇದ್ದೀವಿ, ಅದು ಅಭಿವೃದ್ಧಿ ಅಲ್ವಾ? ಮಾನವ ಅಭಿವೃ ಮಾನವ ಅಭಿವೃದ್ಧಿ ಆಗ್ತಾ ಇಲ್ವಾ ಅದಕ್ಕೆ? ಹಾಂ, ಮಾನವ ಸೂಚ್ಯಾಂಕ ಅಭಿವೃದ್ಧಿ ಆಗ್ತಾ ಇಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಅದು ಕಾಣಿಸ್ತಾ ಇಲ್ವಾ ಇವ್ರಿಗೆ? ಹಾಂ, ನಮ್ಮ ಸರ್ಕಾರ ಅವಧಿಯಲ್ಲಿ ಮಾಡುತ್ತಿರುವ ಅಭಿವೃದ್ಧಿಗಳು ಬಿ ಜೆ ಪಿ ಪಕ್ಷದವರಿಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಅವರು ನಮಗೆ ಬರಬೇಕಾದ ಅನುದಾನವನ್ನು ತಡೆ ಹಿಡಿದು ತಡೆ ಹಿಡಿಸ್ಕೋತಿದ್ದಾರೆ. ಬರಬೇಕಾದ ಅಭಿವೃ ಇದು ಅನುದಾನವನ್ನು ಕೇಂದ್ರ ಸರ್ಕಾರಕ್ಕೆ ಹೋಗ್ಬಿಟ್ಟು ಕೊಡಿಸ್ಲಿ. ಡೆವಲ್ಯೂಷನ್ ಫಂಡಲ್ಲಿ ಕೋತಾಗಿದೆ, ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಕೋತಾಗಿದೆ.
ಓಕೆ, ಈಗ ಹೊಸ ಯೋಜನೆಗಳ ಒಂದು ನಿರೀಕ್ಷೆ ಅನ್ನೋದು ಇದ್ದೇ ಇದೆ. ಯಾವ ಹೊಸ ಯೋಜನೆಗಳು ಆಗ್ತಾ ಇಲ್ಲ ಅಂತ ಆರೋಪ ಮಾಡಿದ್ರಿ. ಯಾವ ಹೊಸ ಯೋಜನೆಗಳ ನಿರೀಕ್ಷೆಯಲ್ಲಿ ನೀವಿದ್ದೀರಿ? ಯಾವ ಯಾವ್ದು ಆಗಬೇಕು, ಇದಾದ್ರಪ್ಪ ನಮ್ಮ ರಾಜ್ಯದ ಅಭಿವೃದ್ಧಿ ಆಗತ್ತೆ, ಇದು ಅಭಿವೃದ್ಧಿ ಯೋಜನೆ ಅಂದ್ರೆ ಅಂತ ಏನ್ ಹೇಳ್ತೀರಿ?
ಇದು ಯಾವುದೇ ಒಂದು ಯೋಜನೆಯಿಂದ ಇದು ಒಂದರಿಂದ you cannot say Karnataka ಇದೊಂದಾಗ್ಬಿಟ್ರೆ ಕರ್ನಾಟಕ ಮುಂದೆ ಬರುತ್ತೆ ಅಂತ.
hmm ಹ್ಮ್ ಹ್ಮ್
ಬಿಜೆಪಿಯವರು ಅವ್ರಿಗೇನೋ ಹೇಳಿ ಕೊಡಬೇಡಿ ಅಂತ ಹೇಳೋದಲ್ಲ, ಅವ್ರು ಎಲ್ಲ ರಾಜ್ಯಗಳಿಗೂ ಬರ್ತಾರೆ, ಕನ್ಸಲ್ಟೇಟಿವ್ ಮೀಟಿಂಗ್ಸ್ ಅಂತ ಹೋಲ್ಡ್ ಮಾಡ್ತಾರೆ, ಅದ್ರಲ್ಲಿ ಸಲಹೆಗಳಿಗೆ ತಗೊಂತಾರೆ. ಆ ನಂತರ ಯಾವ ಯಾವ ರಾಜ್ಯಗಳಿಗೆ ಎಷ್ಟೆಷ್ಟು ಬರಬೇಕು ಅಂತ ನೋಡಿ ಅನುದಾನ ನೀಡ್ತಾರೆ. ಸೊ ಹಾಗಾಗಿ ಕರ್ನಾಟಕ ಕೊಡಬಾರದು, ತೆಲಂಗಾಣ ಕೊಡಬಾರದು, ಆ ಥರ ಯಾವುದೂ ಇಲ್ಲ.
ಆಯ್ತು
ಸೊ ಹಾಗಾಗಿ ಇವರ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳೋಕೆ ಕೇಂದ್ರ ಕೊಡ್ತಾ ಇಲ್ಲ ಅಂತ ಹೇಳೋದು. ಸೊ ಹಾಗಾಗಿ ಸೊ ಇದು ಯಾವ ಇದು ಯಾವ ಥರ ಅಂತ ಹೇಳಿದ್ರೆ, ಇವರು ಅಭಿವೃದ್ಧಿ ಮಾಡಲ್ಲ.
ಆಯ್ತು ಸರ್, ಅದನ್ನ ಬಿಟ್ಟು ಬಿಟ್ಟು ಮುಂದಕ್ಕೆ ಹೋಗಿ. ಹಾ
ಇವರು ಬಜೆಟ್ ಅಲ್ಲಿ ಈಗ ಲಾಸ್ಟ್ ಇದಕ್ಕಿಂತ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ಮೂರು ಕೋಟಿ ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ hmm
This is the budgeted for twenty four twenty five Siddaramaiah budget ಪ್ರಕಾರ. ಪ್ರೀವಿಯಸ್ ಇಯರ್ ನೋಡಿ ಏನಂತ ಹೇಳಿದ್ರು, ಒಂದ್ ಲಕ್ಷದ ಎಪ್ಪತ್ಮೂರು ಸಾವಿರ ಕೋಟಿ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಒಂದ್ ಲಕ್ಷದ ಅರವತ್ತು ಸಾವಿರ ಕೋಟಿ ಮಾತ್ರ ಬಂತು. ಅಲ್ಲೇ ಹದಿನಾಲ್ಕು ಸಾವಿರ ಕೋಟಿ ಅವರಿಗೆ ಕಲೆಕ್ಷನ್ ಆಗಿಲ್ಲ, ಸ್ಟೇಟ್ ಓನ್ ಟ್ಯಾಕ್ಸಸ್. ಸೊ ಹಾಗಾಗಿ ಇವರು ಬಜೆಟ್ ಮಾಡ್ತಾ ಇರೋದೇನೆ ಒಂದ್ ಲಕ್ಷದ ಅರವತ್ತು ಸಾವಿರ ನಿಮ್ಗೆ ಬಂದಿರೋದು ಹೋದ ವರ್ಷ, ಕರೆಂಟ್ ಇಯರ್ಗೆ ಒಂದ್ ಲಕ್ಷದ ಎಂಬತ್ತೊಂಬತ್ತು ಸಾವಿರ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಸೊ ಹಾಗಾಗಿ ಇವರು ಓನ್ಲಿ ಟು what you say hide behind this revenue deficit to say ಇಷ್ಟು ಬಂದ್ಬಿಡುತ್ತೆ ಅಂತ ಹೇಳಿ ಸಾಲ ಮಾಡೋದು ಅಥವಾ ಅದಕ್ಕೆ ಅನುದಾನ ಕೊಡ್ತಾ ಇದೆ ಅಂತ ಹೇಳೋದು. ಬಟ್ ಆಕ್ಚುಲಿ ದುಡ್ಡು ಬರಲ್ಲ ಅದು. ಯಾಕಂದ್ರೆ ಇವರು ಸುಮ್ಮನೆ ರ್ಯಾಂಡಮ್ ಆಗಿ ಒಂದು ನಂಬರ್ ಹಾಕ್ತಾ ಇದ್ದಾರೆ, ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಜಾಸ್ತಿ ಬರುತ್ತೆ ಅಂತ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪ್ರೈಸಸ್.
ಓಕೆ, ಆಯಿತು.
ಸೊ ಹಾಗಾಗಿ ಗ್ರಾಂಟ್ಸ್ ಫ್ರಮ್ ಸೆಂಟರ್ ಅಲ್ಲಿ ಬಜೆಟ್ ಇದ್ದಿದ್ದು ಮೂವತ್ತೇಳು ಸಾವಿರ ಕೋಟಿ, ಬಂದಿರೋದು ನಲವತ್ತೆರಡು ನಲವತ್ತೊಂದು ಸಾವಿರ ಕೋಟಿ ಸೊ ಸೆಂಟರ್ ಇಂದ.
ಓಕೆ ಸರ್. ಸರ್, ಈಗ ವಿಚಾರಕ್ಕೆ ವಿಚಾರಕ್ಕೆ ಬರೋಣ ದಯಮಾಡಿ.
ಸೊ ಹಾಗಾಗಿ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅಲ್ಲೇನೆ ನಾಲ್ಕು ಸಾವಿರ ಕೋಟಿ ಜಾಸ್ತಿ ಬಂತು.
ಹ್ಮ್
ಅಂಡ್ ಕಳೆದ ಎರಡು ತಿಂಗಳ ಮುಂಚೆನೂ ಆರೂವರೆ ಸಾವಿರ ಕೋಟಿ ಕೇಂದ್ರದಿಂದ ಆಸ್ ಎಕ್ಸ್ಟ್ರಾ ಗ್ರಾಂಟ್ ಯಾಕೆ ಬಂದಿದೆ ಅಂತ ಹೇಳಿದ್ರೆ over all G S T collection ಜಾಸ್ತಿ ಆಯಿತು, ಕೇಂದ್ರದಿಂದ ಆರು ಸಾವಿರ ಕೋಟಿ ಜಾಸ್ತಿ ಬಂದಿದೆ.
ಆಯ್ತು sir, okay fine Prashanth ji, okay fine. ಕಶ್ಯಪ್ ಅವ್ರು, ಈಗ ಏನು ಈಗ ನೀವು ಹೇಳಿದ್ರಿ ಆಗ್ತಾ ಇದೆ, ಬಟ್ ನೀವು ಹೇಳುವಂತಹ ಅಭಿವೃದ್ಧಿ ಕಾರ್ಯಗಳಿಗೂ ಅಭಿವೃದ್ಧಿ ಯೋಜನೆಗಳಿಗೂ, ಬಟ್ ಇದು ಅಭಿವೃದ್ಧಿ ಯೋಜನೆಗಳಲ್ಲ, ಇದು ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಅದಕ್ಕೆ ಪೂರಕವಾದಂತಹ ಒಂದಷ್ಟು ಯೋಜನೆಗಳಾಗಿರಬಹುದೇ ಹೊರತು, ಬಟ್ ಇದು ಅಭಿವೃದ್ಧಿ ಯೋಜನೆಗಳಂದ್ರೆ ಮುಂದಿನ ಅಂದ್ರೆ ದೃಷ್ಟಿಯನ್ನು ಇಟ್ಕೊಂಡು ನೋಡೋದಾದ್ರೆ, ಬಟ್ ಇದು ಅಭಿವೃದ್ಧಿ ಯೋಜನೆಗಳು ನಿಜಕ್ಕೂ ಆಗುತ್ತಾ? ಆ ಮೂಲಕ ಯಾವ ಯಾವ ಪ್ರಯತ್ನಗಳಾಗುತ್ತೆ? ಅಲ್ಲಿರುವಂತಹ ಒಂದಷ್ಟು ಯೋಜನೆಗಳನ್ನು ಹೇಳಬಹುದಾ ಏನು ಅಂತ, ಹೊಸ ಯೋಜನೆಗಳು?
ನೋಡಿ ನೋಡಿ ಹೊಸ ಯೋಜನೆಗಳು ನಾವು ಕಳೆದ ಏಳು ತಿಂಗಳಿಂದ ಮೂರು ತಿಂಗಳು ಕೋಡ್ ಆಫ್ ಕಂಡಕ್ಟ್ ಹೋಯಿತು, ಲೋಕಸಭೆ ಚುನಾವಣೆ ಮತ್ತು ಲೋಕ ಇದು ಏನಪ್ಪ ಮೂರು ಬೈ ಎಲೆಕ್ಷನಲ್ಲಿ ಹೋಯಿತು.
ಹ್ಮ್
ಕಳೆದ ಈ ವರ್ಷದ ಎಂಟು ಐದು ತಿಂಗಳಲ್ಲಿ ನಾವು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಕೂಡ ತುಮಕೂರಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೈದು ಕೋಟಿ ವೆಚ್ಚದ ಅಭಿವೃದ್ಧಿ ಯೋಜನೆಗೆ ಗುದ್ದಲಿ ಪೂಜೆ ಮಾಡಿಬಿಟ್ಟು ಬಂದರು. ಅದು ಅಭಿವೃದ್ಧಿ ಯೋಜನೆ ಅಲ್ವಾ? ಹಾಂ, ಮೊನ್ನೆ ವರುಣಾದಲ್ಲಿ ವರುಣಾದಲ್ಲಿ ಏಳ್ನೂರ ಎಂಬತ್ತು ಕೋಟಿ ಯೋಜನೆಗೆ ಚಾಲನೆ ನೀಡೋದು, ಅದು ಅಭಿವೃದ್ಧಿ ಯೋಜನೆ ಅಲ್ವಾ? ನಿನ್ನೆ ಚಾಮರಾಜನಗರದಲ್ಲಿ ಇನ್ನೂರ ಐವತ್ತು ಬೆಡ್ಡಿನ ಆಸ್ಪತ್ರೆಗೆ ಒಂದು ಗುದ್ಲಿ ಪೂಜೆ ಮಾಡಿಬಿಟ್ಟು ಬಂದರು, ಅದು ಅಭಿವೃದ್ಧಿ ಅಲ್ವಾ? ಅಭಿವೃದ್ಧಿ ಅಲ್ವಾ ಅದು? ಇದಕ್ಕೆಲ್ಲ ಅನುದಾನವನ್ನು, ಇದಕ್ಕೆಲ್ಲ ಇದು ಹಣವನ್ನು ನಮ್ಮ ಬಡ್ಜೆಟ್ನಲ್ಲೇ ಇಟ್ಟಿರೋದು. ಯಾವುದು ಮೂರು ಲಕ್ಷದ ಹತ್ತು ಕೋಟಿ ನಾವೇನು
ಅದೇ ಕಾರಣಕ್ಕೋಸ್ಕರ ಇದೆಲ್ ಇದೆಲ್ಲದಕ್ಕೂ ಕೂಡ ಅನುದಾನ ಅಥವಾ ಅಲೋಕೇಶನ್ ಏನಾಗ್ತಾ ಇದೆ, ಅದಕ್ಕಿಂತ ಹೆಚ್ಚಿನದಾಗಿ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ, ಎಲ್ಲದರ ಬೆಲೆ ಏರಿಕೆ ಆಗ್ತಾ ಇದೆ, ಈ ಮೂಲಕ ಜನರ ಸಾಮಾನ್ಯರಿಗೆ ಬರೆ ಬೀಳ್ತಾ ಇದೆ ಅನ್ನೋದನ್ನು ಕೂಡ ಒಪ್ಕೊಳ್ತೀರಾ ಹೇಗೆ?
ನೋಡಿ, ನಮಗೆ ಬರಬೇಕಾದ ಹಣದಲ್ಲಿ ಕೋತ ಆದರೆ ಇವಾಗ ನಾವು ವಿವಿಧ ಮೂಲಗಳಿಂದ ಸಂಗ್ರಹ ಮಾಡಬೇಕು. ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ನು ಮತ್ತು ಅದನ್ನು ನಾವು ಎರಡು ದಶಕಗಳಿಂದ ಇನ್ಕ್ರೀಸ್ ಮಾಡಿರಲಿಲ್ಲ. ನಮ್ಮ ಸರ್ಕಾರ ಬಂದಮೇಲೆ ರ್ಯಾಷನಲೈಸ್ ಮಾಡಿದ್ವಿ. ಹಾಗಾಗಿ ನಮಗೆ ಹಣವನ್ನು ಕ್ರೋಢೀಕರಿಸಿಕೊಳ್ಳಲು ವೇರಿಯಸ್ ಮೀನ್ಸ್ ಇರೋದು. ನಮಗಿರೋದು ಒಂದು ಪೆಟ್ರೋಲ್ ಮೇಲೆ, ಒಂದು ಒಂದು ಲಿಕ್ಕರ್ ಮೇಲೆ, ತರ್ಡು ತರ್ಡು ನಮ್ಮ ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಮೇಲೆ ಹಾಗೂ ಮೋಟಾರ್ ಟ್ಯಾಕ್ಸ್ ಮೇಲೆ.
ಸ್ಟ್ಯಾಂಪ್
ಇವು ನಾಲ್ಕು ಇಂದ ಐದು ಭಾಗದಲ್ಲಿ ನಾವು ಕ್ರೋಢೀಕರಿಸ್ಬೋದು. ವಿವಿಧ ಮೂಲಗಳಿಂದ ನಮಗೆ ಬರಬೇಕಾದ ಹಣದ ಕೋತ ಆಗಿರೋದ್ರಿಂದ ನಿಮಗೆ ಗೊತ್ತು ಎಲ್ಲಿಂದ ಬರ್ತಾ ಇಲ್ಲ ಅಂತ.
ಜನರ ದುಡ್ಡನ್ನ ತಗೊಂಡು ಮತ್ತೆ ಜನರಿಗೆ ಕೊಡೋದು ಅಭಿವೃದ್ಧಿ ಕೆಲಸ ಅಂತ ನೀವು ಹೇಳ್ತೀರಿ.
ನಮಗೆ ರಾಜ್ಯಕ್ಕೆ ಬರದ ಬರಬೇಕಾದ ಅನುದಾನವನ್ನು ನಿಮಗೆ ಗೊತ್ತು ಎಷ್ಟು ಕುಂಠಿತಗೊಂಡಿದೆ ಅಂತ, ಏನು ಕೊಡ್ತಾ ಇಲ್ಲ ಅಂತ ರಾಜ್ಯದ ಜನತೆಗೆ ಗೊತ್ತು. ಮಲ್ತಾಯಿ ಧೋರಣೆ, ರಾಜ್ಯದ ಸಂಸದರು ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತಾ ಇಲ್ಲ, ನಮ್ಗೆ ನಮ್ಮ ಮಲತಾಯಿ ಧೋರಣೆ ಮಾಡಬೇಡಿ, ನಮ್ಮ ರಾಜ್ಯದ ಅಭಿವೃದ್ಧಿ ಮಾಡೋಣ ಅಂತ ಅವರೊಂದು ಧ್ವನಿ ಎತ್ತುತ್ತಾ ಇಲ್ಲ. ಹಾಗಾಗಿ ನಮಗೆ ವಿವಿಧ ಮೂಲಗಳಿಂದ ಏನು ನಮಗೆ ಬರಬೇಕಾಗಿದ್ದ ಅನುದಾನವನ್ನು ಕಡಿತಗೊಂಡಿರೋದ್ರಿಂದ ನಮಗಿರೋ ಐದು ಮೀನ್ಸಲ್ಲಿ ನಾವು ನಾವೇನು ಭಾರಿ ಇದು ಬೆಲೆ ಏರಿಕೆ ಮಾಡಿಲ್ಲ, ರ್ಯಾಷನಲೈಸ್ ಮಾಡಿಬಿಟ್ಟು ನಾವು ಬೆಲೆ ಏರಿಕೆ ಮಾಡಿಬಿಟ್ಟು ಆ ದುಡ್ಡನ್ನ ರೈತರಿಗೋ ಮಕ್ಕಳಿಗೋ ಒಂದು ಗೃಹಿಣಿಯರಿಗೋ ಕೊಡ್ತಾ ಇದೀವಿ.
ಓಕೆ ಆಯ್ತು ಪ್ರಶಾಂತ್ ಅವರೇ, ಎಕನಾಮಿಕ್ ಸರ್ವೇನ ಹೇಗೆ ನೀವು ವಿಶ್ಲೇಷಣೆ ಮಾಡ್ತೀರಿ, ಏನ್ ಹೇಳ್ತೀರಿ?
ಇವಾಗ ನೀವು ಓವರ್ ಆಲ್ ಕರ್ನಾಟಕದಲ್ಲಿ ನೀವು ಗ್ರೋತ್ ಪರ್ಸೆಂಟೇಜ್ ನೋಡಿದ್ರೆ ಓವರ್ ಆಲ್ ಇಂಡಿಯಾದಲ್ಲಿ ಕರ್ನಾಟಕ is growing well. ಆದರೆ ಏನಾಗ್ತಿದೆ ಇವಾಗ ಲಾಸ್ಟ್ ಏಯ್ಟೀನ್ ಮಂತ್ಸಲ್ಲಿ ಸ್ಪೆಸಿಫಿಕಲಿ, ಇವ್ರು ಹೇಳಿದ್ರಲ್ಲ ಮೂರು ಕಡೆ ಗುದ್ಲಿ ಪೂಜೆ ಮಾಡಿದ್ವಿ, ಗುದ್ದಲಿ ಪೂಜೆ ಮಾಡಿದ್ದೇ ಅಭಿವೃದ್ಧಿ ಆಗ್ಬಿಟ್ರೆ ಸರಿ, ಇನ್ನು ಅದಕ್ಕೆ ನಾವೇನು ಅದಕ್ಕೆ ಉತ್ತರ ಕೊಟ್ಟು ನಾವು ಉತ್ತರ ಕೊಡೋ ನೆಸೆಸಿಟಿ ಇಲ್ಲ, ಜನ ಉತ್ತರ ಕೊಡ್ತಾರೆ. ಫೈನಾನ್ಸ್ ಮಿನಿಸ್ಟರ್ ಅಫಿಷಿಯಲ್ ರಿಪೋರ್ಟ್ ಇದೆ, ಲಾಸ್ಟ್ ಮಂತ್ ತನಕನೂ ಯಾವ ಯಾವ ಡ್ಯೂಸ್ ಸ್ಟೇಟ್ಗಿತ್ತೋ ಖಂಡಿತವಾಗ್ಲೂ ಕ ಹಣ ಪೈಸಾ ತನಕನೂ ವಾಪಸ್ ಬಂದಿದೆ. ಸೊ ಹಾಗಾಗಿ ಮಾತೆತ್ತಿದ್ರೆ ಅನುದಾನ ಅನುದಾನ ಕೊರತೆ ಆಗಿಲ್ಲ, ಕೇಂದ್ರದಿಂದ ಎಷ್ಟು ಬರಬೇಕು ಎಲ್ಲ ರಾಜ್ಯಗಳಿಗೂ ಅಷ್ಟಷ್ಟು ಬರ್ತಾ ಇದೆ. ಸೊ
ಮತ್ತೆ ಯಾಕೆ ಯಾಕೆ ಅಭಿವೃದ್ಧಿ ಕೊರತೆ ಆಗ್ತಾ ಇರೋದು ಕಾರಣ ಏನು ಅಂತ ನೀವು ಹೇಳ್ತೀರಿ?
ಇವ್ರು ಮಿಸ್ ಫೈನಾನ್ಷಿಯಲ್ ಮಿಸ್ಮ್ಯಾನೇಜ್ಮೆಂಟ್ ಹೇಳಿದ್ನಲ್ಲ, ಮೂ ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಇರ್ಬೋದು, ನೀವು ಆಮೇಲೆ ಎಕ್ಸೈಸ್ ಕಾಂಟ್ರಾಕ್ಟ್ ಏನಾಯಿತು ಏಳ್ನೂರು ಕೋಟಿ ಸ್ಕ್ಯಾಮ್.
ಹ್ಮ್
ಸೊ ಇವರು ಮಿನಿಸ್ಟರ್ಗಳು ದುಡ್ಡು ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ ಬಿಟ್ರೆ ಅಭಿವೃದ್ಧಿಗೆ ದುಡ್ಡು ಅವ್ರು ತರ್ತಾ ಇಲ್ಲ. ಯಾಕೆಂದ್ರೆ ಅವ್ರ ಹತ್ರ ಮೀಸಲು ಕರೆಕ್ಟಾಗಿ ಇಟ್ಟಿಲ್ಲ. ಎಷ್ಟೆಷ್ಟು ಇಪ್ಪತ್ತೆಂಟು ಸಾವಿರ ಕೋಟಿ ಮೂ ಜಾಸ್ತಿ ಬರುತ್ತೆ, ಮೂವತ್ತು ಸಾವಿರ ಕೋಟಿ ಜಾಸ್ತಿ ಬರುತ್ತೆ ಅಂತ ಪ್ಲಾನ್ ಮಾಡ್ಕೊಂಡು ಜಾಸ್ತಿ ಚಾರ್ಜ್ ಮಾಡಬೇಕು. ಇನ್ನೊಂದು ಮಾತಾಡ್ತಾರೆ ಕರ್ನಾಟಕದ ಪರ ನಾವು ಇದೀವಿ ಅಂತ ಹೇಳ್ತಿದ್ರು ಅಮೂಲ್ ನಂದಿನಿಯಲ್ಲಿ. ಇವತ್ತೇನ್ ಮಾಡ್ತಾ ಇದ್ದಾರೆ, ನಂದಿನಿಯವರು ನಾವು ದೋಸೆ ಹಿಟ್ಟು ಬಿಡ್ತೀವಿ ಅಂತ ಹೇಳಿದ್ರೆ ಇವರು ಕಾಂಗ್ರೆಸ್ ಪಕ್ಷದವರು I D ಅನ್ನೋ ಸಂಸ್ಥೆಗೆ ಫೇವರ್ ಮಾಡಕ್ಕೆ ನಂದಿನಿ ಬಿಡ್ತಾ ಇಲ್ಲ. ಇವತ್ತು ಯಾವ ಮಲತಾಯಿ ಧೋರಣೆ ಯಾರು ಕೊಡ್ತಾ ಇರೋದು? ಅಮೂಲ್ ಮೇಲೆ ಅಷ್ಟು ಮೇಲ್ ಬಿದ್ದವರು ಅವತ್ತು. ಅಮೂಲ್ ಏನೋ ಬಿಜೆಪಿ ಅಂತ, ಬಿಜೆಪಿದಲ್ಲ, ಅಮೂಲು ಒಂದು ರಾಷ್ಟ್ರದಲ್ಲೂ ಇದೆ, ಇಲ್ಲೂ ಬರ್ತಾ ಇತ್ತು ಅಂತ. ಇವತ್ತಿಗೇನು ಕಾಂಗ್ರೆಸ್ ಸರ್ಕಾರದ ಉತ್ತರ, ಯಾಕೆ ನಂದಿನಿ ಎಂ ಡಿ ಅವ್ರನ್ನ ತೆಗೆದುಬಿಟ್ರಿ, ಅವ್ರು ದೋಸೆ ಹಿಟ್ಟು ತಂದು I D ಕಂಪನಿಗೆ ಅವರು ಕಾಂಪಿಟೇಷನ್ ಬರ್ತಾರೆ ಅಂತಲ್ಲ. ಸೊ ಹಾಗಾಗಿ ಇವ್ರ ಅಭಿವೃದ್ಧಿ ಅಂದ್ರೆ ಏನು ನೋಡಲ್ಲ, ಅವ್ರ ಸರ್ಕಲ್ ಅಲ್ಲಿ ಅವ್ರ ಕಾಂಟ್ರಾಕ್ಟರ್ಗಳು ಅವರು ಅವ್ರು ಚೆನ್ನಾಗಿದ್ದೆ ಅವ್ರಿಗೆ ಸಾಕು. ಜನರು ಏನಾದರೂ ಆಗೋಗ್ಲಿ, ಎಷ್ಟುಗಳು ಗುಂಡಿಗಳಿರಲಿ, ಅದು ಗುಂಡಿಗಳು ಮುಚ್ಚಲ್ಲ. ಒಂದು ಇನ್ಸ್ಪೆಕ್ಷನ್ ಹೋಗೋದು ಹೇಳೋದು ಸಾವಿರ ಗುಂಡಿ ಮಾತ್ರ ಇದೆ, ನಾನು ಅವಾರ್ಡ್ ಕೊಡ್ತೀನಿ ಅಂತ. ಒಂದೊಂದು ರಸ್ತೆಗೆ ಸಾವಿರ ತೋರಿಸ್ತೀವಿ, ಬಂದು ಮುಚ್ಚಿಸ್ಲಿ.
ಓಕೆ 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 ಅಂತಿಮವಾಗಿ ಏನು ಹೇಳ್ತೀರಿ ನಂದನ್ ಕಶ್ಯಪ್ ಅವರು?
ನೋಡಿ, ಇವರು ಒಂದು ಸಂಸ್ಥೆ, ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ರಿಪೋರ್ಟ್ ಅಲ್ಲ ರಿಪೋರ್ಟ್ ರಿಪೋರ್ಟ್ ರಿಲೀಸ್ ಮಾಡ್ತು
ಸರ್, ದಯಮಾಡಿ ಅಂತಿಮವಾಗಿ ನನಗೆ ಅಭಿವೃದ್ಧಿ ಕಾರ್ಯಗಳು ನಮ್ಮ ರಾಜ್ಯದಲ್ಲಿ ನಿಮ್ಮ ಪಕ್ಷದಿಂದ ಆಗಿದೆ ಅನ್ನೋದಕ್ಕೆ ಕೊನೆಯದಾಗಿ ಅಂತಿಮವಾಗಿ ಏನ್ ಹೇಳ್ತೀರಿ?
ಒಂದು ರಿಪೋರ್ಟ್ ರಿಲೀಸ್ ಮಾಡ್ತು Karnataka tops states in G D P share growth over past five decades. ಇದರ ಅರ್ಥ ಏನು? ರಾಜ್ಯದಲ್ಲಿ ಅಭಿವೃದ್ಧಿನೂ ಆಗ್ತಾ ಇದೆ, ರಾಜ್ಯದಲ್ಲಿ ಗ್ಯಾರಂಟಿ ಮೂಲಕ ಡೈರೆಕ್ಟ್ ಟ್ರಾನ್ಸ್ಫರು ನಡೀತಾ ಇದೆ. ಇದು ನಮ್ಮ ಸ್ವಂತ ರಾಜ್ಯ ಸರ್ಕಾರದ ಮತ್ತು ಕನ್ನಡಿಗರ ಹಣದಿಂದ ಹೊರತು ನಮಗೆ ಬರಬೇಕಾದ ಅನುದಾನದ ಕಡಿತದಿಂದ ಆದರೂ ಕೂಡ ನಮ್ಮ ಸರ್ಕಾರ ರಾಜ್ಯ ಅಭಿವೃದ್ಧಿ ಆಗ್ತಿದೆ ಅಂತ ಈ ರಿಪೋರ್ಟೇ ಒಂದು ಉತ್ತಮ ನಿದ ಉದಾಹರಣೆ.
ಆಯ್ತು, ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಮಾತನಾಡಿದ್ದೀರಿ. ನಿಮ್ಮಿಬ್ಬರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಈ ಚರ್ಚಾ ಸಮಯದ ವಿಚಾರಗಳು ನಿಮಗೆ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ವಿಧಾನಸಭೆ ಅಧಿವೇಶನದ ನೇರ ಪ್ರಸಾರ.